ನಿಮಗೇನಾದರೂ ಗಂಡು ಮಗು ಜನಿಸಿದ್ರೆ ಇಮಿಡಿಯೇಟ್ ಆಗಿ PPF account open ಮಾಡಿ. PPF amount wonderful government backed safety ಆಗಿರುವಂತ ಸೇಫ್ ಪ್ರಾಡಕ್ಟ್. ಅಕಸ್ಮಾತ್ ನಿಮಗೇನಾದ್ರೂ ಹೆಣ್ಣು ಮಗು ಆಗಿದೆ ಅಂದ್ರೆ ಸುಕನ್ಯಾ ಸಮೃದ್ಧಿ ಯೋಜನೆ 8.2% ಇಂಟ್ರೆಸ್ಟ್ ಕೊಡ್ತಾ ಇದ್ದಾರೆ. ಯಾವುದೇ ಇನ್ಶೂರೆನ್ಸ್ ಕಂಪನಿ ಎಷ್ಟೇ ರಿಟರ್ನ್ ಕೊಡ್ತಾರೆ, ಎಷ್ಟೋ ಏನೋ ನಮಗೆ ಆಕಾಶ ತೋರಿಸ್ತಾರೆ, ಸ್ವರ್ಗ ತೋರಿಸ್ತಾರೆ ಅಂದ್ರೂ ಕೂಡ ಈ ಇನ್ಶೂರೆನ್ಸ್ ಕಂಪನಿಗಳಿಂದ ಕೊಡಮಾಡುವ ಈ ಚೈಲ್ಡ್ ಪ್ಲಾನ್ಗಳು, ಮ್ಯಾರೇಜ್ ಪ್ಲಾನ್ಗಳು ಇವೆಲ್ಲವನ್ನು ಅವಾಯ್ಡ್ ಮಾಡಿ ಈ ಪ್ರೈವೇಟ್ ಸೆಕ್ಟರ್ದಲ್ಲಿರುವಂತಹ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಿ ನಿಮ್ಗೆ ರಿಸ್ಕ್ ಬೇಕಂದ್ರೆ. ಇಲ್ಲ ಅಂದ್ರೆ ಸೇಫ್ಟಿ ನನಗೆ ಬೇಕಂದ್ರೆ PPF SSY ಇರುವಂತಹ ಇನ್ಸ್ಟ್ರೂಮೆಂಟ್ ಅನ್ನು ಹೂಡಿಕೆ ಮಾಡಿ. 18 ಇನ್ನು 25 ವರ್ಷ ಇದೆ, ನನ್ನ ಮಗು ಈಗ ಹುಟ್ಟಿದೆ, ಈಗ ಯಾಕೆ ಪ್ಲಾನ್ ಮಾಡ್ಬೇಕು ನಾನು ಅಂತ ಮರಿಬೇಡಿ. ಮಗು ಹುಟ್ಟಿದ ತಕ್ಷಣ ಪ್ಲಾನ್ ಮಾಡೋದು ಇಂಪಾರ್ಟೆಂಟ್. ನೀವು ಯಾವ ಪ್ರಾಡಕ್ಟ್ ದಲ್ಲಿ ಇನ್ವೆಸ್ಟ್ ಮಾಡ್ತೀರ ಅನ್ನೋದು ಸೆಕೆಂಡರಿ.
ನಮಸ್ತೆ ವೀಕ್ಷಕರೇ, ಕಾಸ್ಬಾತ್ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶಂಕರ್ ನಾಗೇಶ್. ಈ ಕಾಸ್ಬಾತ್ ಕಾರ್ಯಕ್ರಮದಲ್ಲಿ ಸಾಕಷ್ಟು ವಿಚಾರಗಳನ್ನ ಈವರೆಗೂ ಕೂಡ ಕಳೆದ ಎಪಿಸೋಡ್ ನಲ್ಲಿ ಕೂಡ ನೋಡಿದ್ವಿ. ಈ ಒಂದು ಎಪಿಸೋಡ್ ನಲ್ಲಿ ನಾವು ಬಹಳ ಪ್ರಮುಖವಾಗಿ ತೆಗೆದುಕೊಂಡಿರ್ತಕ್ಕಂಥ ವಿಷಯ ಅಂತ ಹೇಳಿದ್ರೆ ಮಕ್ಕಳ ಭವಿಷ್ಯದ ಪ್ಲಾನ್ಗಳು. ಅಂದ್ರೆ ಅವರು ಮುಂದೆ ಓದು ಅಥವಾ ಇನ್ನೊಂದು ಬಿಸ್ನೆಸ್ ಆಗಿರ್ಬೋದು ಅಥವಾ ಅವರ ಮದುವೆ ವಿಚಾರ ಆಗಿರ್ಬೋದು, ಬೇರೆ ಬೇರೆ ವಿಚಾರಗಳು ಮಕ್ಕಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅವರ ಭವಿಷ್ಯದ ಪ್ಲಾನ್ ಅನ್ನ ಹೇಗೆ ರೂಪಿಸಬೇಕು ಅನ್ನೋದು ಬಹಳಷ್ಟು ಚರ್ಚೆ ಆಗಿದೆ. ಜೊತೆಗೆ ಅದರ ಪ್ಲಾನ್ಗಳನ್ನು ಕೂಡ ನಾವು ರೂಪಿಸಬೇಕಾಗುತ್ತೆ. ಒಬ್ಬರ ಪೋಷಕರ ಕರ್ತವ್ಯನೂ ಕೂಡ ಇರುತ್ತೆ. ಹೇಗಿರ್ಬೇಕು ಪ್ಲಾನ್ ಅನ್ನೋದು ಕೂಡ ಬಹಳಷ್ಟು ಚರ್ಚೆ. ಅಂದ್ರೆ ಬಹಳಷ್ಟು ಪ್ಲಾನ್ ಹೇಗಿರ್ಬೇಕು, ನಾವು ಹೂಡಿಕೆ ಯಾವ್ದ್ರಲ್ಲಿ ಮಾಡಬೇಕು, ಈಗಲಿಂದಲೇ ಮಾಡ್ಬೇಕಾ ಅಥವಾ ಆ ಮಕ್ಕಳು ಈ ವಯಸ್ಸಿಗೆ ರೀಚ್ ಆದ ನಂತರ ಆರಂಭ ಮಾಡ್ಬೇಕಾ, ಇದೆಲ್ಲದರ ಬಗ್ಗೆ ಕೂಡ ಪೋಷಕರಲ್ಲಿ ಒಂದಿಷ್ಟು ಗೊಂದಲಗಳು ಇದ್ದೇ ಇರುತ್ತೆ. ಇದ್ರ ಬಗ್ಗೆ ಮಾಹಿತಿ ಪಡ್ಕೊಂಡು ಹೋಗೋಣ. ಯಾವ ರೀತಿ ಇರಬೇಕು ಭವಿಷ್ಯದ ಪ್ಲಾನ್ಗಳು, ಫೈನಾನ್ಷಿಯಲ್ ಪ್ಲಾನ್ಗಳು ಯಾವ ರೀತಿ ಇರಬೇಕು, ಇದ್ರ ಬಗ್ಗೆ ಮಾತನಾಡ್ತಾ ಹೋಗೋಣ. ನಮ್ಮೊಂದಿಗೆ ಆರ್ಥಿಕ ಸಲಹೆಗಾರರಾಗಿರ್ತಕ್ಕಂಥ ಬಸವರಾಜ್ ತೋನಗಟ್ಟಿ ಸರ್ ನಮ್ಮ ಜೊತೆ ಇದ್ದಾರೆ, ET Kannada ಜೊತೆ ಇದ್ದಾರೆ. ಬನ್ನಿ ಮಾತನಾಡ್ಕೊಂಡು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ. ನಮಸ್ಕಾರ.
ಬಹಳಷ್ಟು ಮಾಹಿತಿಯನ್ನು ಹಂಚ್ಕೊಂಡ್ರೆ ಹಿಂದಿನ ಎಪಿಸೋಡ್ ಅವರು ಕೂಡ ಬಹಳಷ್ಟು ಖುಷಿ ಆಯ್ತು, ವೀಕ್ಷಕರು ಕೂಡ ಬಹಳ ಖುಷಿ ಪಟ್ಟರು. ಇವತ್ತಿನ ಒಂದು ಸಬ್ಜೆಕ್ಟ್ ನಾವು ನೋಡ್ತಾ ಹೋದಾದ್ರೆ ಮಕ್ಕಳ ಒಂದು ಭವಿಷ್ಯದ ವಿಚಾರವಾಗಿ ತಂದೆ ತಾಯಿ ಸಾಕಷ್ಟು ಮಟ್ಟಿಗೆ ಪ್ಲಾನ್ಗಳನ್ನು ರೂಪಿಸಿರ್ತಾರೆ. ಎಸ್, ಮಕ್ಕಳಿಗೆ ಒಂದು ಭವಿಷ್ಯದ ಪ್ಲಾನ್ ಮಾಡ್ಕೊಡ್ಲೇಬೇಕು, ತಂದೆ ತಾಯಿ ಕರ್ತವ್ಯನೂ ಕೂಡ ಆಗುತ್ತೆ. ಆದ್ರೆ ಮಕ್ಕಳಿಗೆ ಈ ಫೈನಾನ್ಷಿಯಲ್ ವಿಚಾರವಾಗಿ ಯಾವ ರೀತಿಯಾಗಿ ಬುನಾದಿಯನ್ನು ಹಾಕೊಡ್ಬೇಕು, ಯಾವ ರೀತಿಯಾಗಿ ಫೌಂಡೇಶನ್ ಹಾಕೊಡ್ಬೇಕು ಅಂತ ಮೊಟ್ಟ ಮೊದಲಿಗೆ ಆರ್ಥಿಕ ಸಲಹೆಗಾರರು ಯಾವ ರೀತಿಯಾಗಿ ಸಲಹೆಯನ್ನು ಕೊಡ್ತೀರಾ?
ನೋಡಿ, ನಾವೆಲ್ಲರೂ ಮಕ್ಕಳ ಭವಿಷ್ಯದ ವಿಷಯದಲ್ಲಿ ನಾವು ಯಾವಾಗ ಥಿಂಕ್ ಮಾಡ್ತೀವಿ ಅಂದ್ರೆ, ಅವ್ರೇನು ಈಗ 8th 9th ಸ್ಟ್ಯಾಂಡರ್ಡಿಗೆ ಕ್ಲಾಸಿಗೆ ಬಂದ ತಕ್ಷಣ ಅಥವಾ ಇನ್ನೇನು ಒಂದು ವರ್ಷದಲ್ಲಿ 2 ವರ್ಷದಲ್ಲಿ ಗ್ರಾಜುಯೇಷನ್ಗೆ ಹೋಗ್ತಾರೆ, ಅವಾಗ ಸಿಕ್ಕಾಪಟ್ಟೆ ದುಡ್ಡು ಬೇಕಾಗಿದೆ ಅಂದಾಗ ನಾವು ಪ್ಲ್ಯಾನ್ ಮಾಡ್ತೀವಿ.
ಹಾ. ಹ್ಮ್
ಅದು ತಪ್ಪು. ಅದ್ರ ಬದಲು ನನ್ನ ಪ್ರಕಾರ ಮಕ್ಕಳ ಎಕ್ಸ್ಪೆಕ್ಟೇಷನ್ ನಾವು ಮಾಡ್ಲಿಕ್ಕೆ ಸ್ಟಾರ್ಟ್ ಆದ ತಕ್ಷಣ, ಅಂದರೆ ಮ್ಯಾರೇಜ್ ಆದ ತಕ್ಷಣ ಮಕ್ಕಳ ಪ್ಲ್ಯಾನಿಂಗ್ ಏನಾದರೂ ನೀವು ಮಾಡ್ತಾ ಇದ್ರೆ ಇಮಿಡಿಯೇಟ್ ಆಗಿ ನೀವು ಮಕ್ಕಳ ಫ್ಯೂಚರ್ಗೆ ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ ಪ್ಲ್ಯಾನ್ ಮಾಡೋದು ಒಳ್ಳೆಯದು.
ಹ್ಮ್
ಸೊ ಇದನ್ನು ಮಾಡುವಾಗ ನೀವು ಫಸ್ಟ್ ಏನಾಗುತ್ತೆ ಅಂದರೆ, ನಿಮ್ಮ ಮಗು ಹುಟ್ಟಿದ ತಕ್ಷಣ ಒಬ್ರು ಎಡಿಷ್ನಲಿ ನಿಮ್ಮ ಮೇಲೆ ಫೈನಾನ್ಷಿಯಲಿ ಡಿಪೆಂಡೆಂಟ್ ಆಗ್ತಾರೆ.
ಹ್ಮ್
ಸೊ ಅದಕ್ಕೋಸ್ಕರ ಫಸ್ಟ್ ಪ್ರಯಾರಿಟಿ ನೀವೇನು ತಗೋಬೇಕಂದ್ರೆ insurance, life insurance, health insurance.
ಹ್ಮ್
Life insurance ನೀವೇನಾದರೂ ಆಲ್ರೆಡಿ ಟರ್ಮ್ ಲೈಫ್ ಇನ್ಶೂರೆನ್ಸನ್ನು ನೀವು ಆಲ್ರೆಡಿ ತೊಗೊಂಡಿದ್ದೀರಾ ಅಂದರೆ ಇನ್ನೂ ಸ್ವಲ್ಪ ಹೆಚ್ಚಿಗೆ ಮಾಡೋದು ಬೆಟರು.
ಹ್ಮ್
ಯಾಕಂದರೆ ಒಬ್ಬರು ಫೈನಾನ್ಷಿಯಲ್ ಡಿಪೆಂಡೆಂಟ್ ನಿಮಗೆ ಒಬ್ಬರು ಹೆಚ್ಚಿಗಾದರು, ಅದ್ರ ಜೊತೆಗೆ ಆ ಮಗುವನ್ನು ಕೂಡ ನಿಮ್ಮ ಹೆಲ್ತ್ ಇನ್ಶೂರೆನ್ಸಲ್ಲಿ ಆ್ಯಡ್ ಮಾಡೋದು ಒಳ್ಳೆಯದು.
ಹ್ಮ್ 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 ಹ್ಮ್
These are the basics ಒಂದೇದು. ನಂತರ ಆ ಮಗು ಹುಟ್ಟಿದ ತಕ್ಷಣನೇ ಪ್ಲ್ಯಾನ್ ಮಾಡೋದು ಒಳ್ಳೆಯದು.
ಹ್ಮ್
ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ನಿಮಗೂ ಈ ಮಗುವಿನ ಎಜುಕೇಷನ್ ಎಕ್ಸ್ಪೆನ್ಸಸ್ಸು ಎಸ್ಪೆಷಲಿ ಬಂದಾಗ ನಿಮಗೆ ಎರಡು ಥರದ ಎಕ್ಸ್ಪೆನ್ಸಸ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಒಂದು, ಆ ಮಗು 4 ವರ್ಷ ರೀಚ್ ಆದ ತಕ್ಷಣ ನಿಮಗೆ ಇಯರ್ ಆನ್ ಇಯರ್ ನೀವು ಸ್ಕೂಲ್ ಫೀ ಕೊಡ್ತಾ ಹೋಗ್ಬೇಕು.
ಹೌದು.
ನಾಲ್ಕನೇ ಅಂದರೆ LKGಯಿಂದ 12th ಸ್ಟ್ಯಾಂಡರ್ಡ್ವರೆಗೆ ಎವ್ರಿ ಇಯರ್ ಫೀ ಕೊಡ್ತಾ ಹೋಗ್ಬೇಕು.
ಹ್ಮ್ ಹ್ಮ್
ಅದಕ್ಕೊಂದು ಪ್ಲ್ಯಾನ್ ಸಪ್ರೇಟ್ ಮಾಡಬೇಕು.
ಹ್ಮ್
ನಂತರ ದೊಡ್ಡ ಅಮೌಂಟ್, ದೊಡ್ಡ ಮೊತ್ತದ ಯಾವಾಗ ಬೇಕಾಗುತ್ತಂದ್ರೆ ಆ ಮಕ್ಕಳ ಗ್ರ್ಯಾಜುಯೇಷನ್ಗೆ ಮತ್ತು ಪೋಸ್ಟ್ ಗ್ರ್ಯಾಜುಯೇಷನ್ಗೆ ಏನಾದರೂ ಬೇಕಂದ್ರೆ ಅದು ದೊಡ್ಡ ಮೊತ್ತ ಬೇಕಾಗುತ್ತೆ.
ಹ್ಮ್
ಅದನ್ನು ಬಹಳಷ್ಟು ಜನ ಏನು ಮಾಡ್ತಾರಂದ್ರೆ 18 ವರ್ಷ ಆದ ನಂತರ ಅಥವಾ ಮದುವೆ, ಮಕ್ಕಳ ಮದುವೆ ಇನ್ನೊಂದು 25 ವರ್ಷಕ್ಕೆ ಮದುವೆ ಮಾಡ್ತೀವಿ ಅಂದ್ರೆ 25 ವರ್ಷ ನಿಯರ್ ಬೈ ಇದ್ದಾಗ ಅವಾಗ ಪ್ಲಾನ್ ಮಾಡ್ತಾರೆ.
ಹೌದು.
ಅದ್ರ ಬದಲು ಅಂತ ದೊಡ್ಡ ಅಮೌಂಟ್ ಬೇಕಾಗಿರುವಂಥ ಅಮೌಂಟ್ಗಳ ಪ್ಲಾನಿಗೂ ಕೂಡ ಇಮಿಡಿಯೇಟ್ ಆಗಿ ಪ್ಲಾನ್ ಮಾಡಿದ್ರೆ ಒಳ್ಳೇದು.
ಹ್ಮ್
ಸೊ ನಾನೇನು ಹೇಳ್ತಾ ಇದ್ದೀನಿ ಅಂದ್ರೆ, ಫಸ್ಟು ನೀವು ಬೇಸಿಕ್ ನಿಮಗೆ ಒಬ್ಬ ಫೈನಾನ್ಷಿಯಲ್ ಡಿಪೆಂಡೆಂಟ್ ನಿಮ್ಮ ಲೈಫಲ್ಲಿ ಆ್ಯಡ್ ಆಗಿರೋದ್ರಿಂದ ನಿಮ್ಮ ಇನ್ಶೂರೆನ್ಸನ್ನು ಹೆಚ್ಚಿಗೆ ಮಾಡ್ಕೊಳ್ಳಿ, ಹೆಲ್ತ್ ಇನ್ಶೂರೆನ್ಸಲ್ಲಿ ಅವ್ರನ್ನ ಆ್ಯಡ್ ಮಾಡ್ಕೊಳ್ಳಿ.
ಹ್ಮ್
ನಂತರ ಈ ಇಯರ್ಲಿ ರೀಕರಿಂಗ್ ಎಕ್ಸ್ಪೆನ್ಸಸ್ ಏನಿರುತ್ತಲ್ಲ, ಮಕ್ಕಳ ಇಯರ್ಲಿ ಫೀಗೋಸ್ಕರ ಒಂದು ಪ್ಲ್ಯಾನ್ ಸಪ್ರೇಟ್ ಮಾಡಿ, ಅದ್ರ ಜೊತೆಗೆ ಅವರ ಗ್ರ್ಯಾಜುಯೇಷನ್ನು, ಪೋಸ್ಟ್ ಗ್ರ್ಯಾಜುಯೇಷನ್ನು ಅಥವಾ ಮ್ಯಾರೇಜ್ಗೋಸ್ಕರ ಏನಿದೆಯಲ್ಲ ಅದನ್ನು ಸಪ್ರೇಟ್ ಮಾಡಿ.
ಹ್ಮ್ ಎಸ್, ಓಕೆ. ವಿಭಾಗಗಳು ಮಾಡ್ಕೊಂಡ್ರೆ ಬಹಳಷ್ಟು ಈಸಿ ಆಗುತ್ತೆ ಅಂತ ಹೇಳಿ.
ಹೌದೌದೌದು ಹೌದೌದು ಹೌದು.
ಈಗ ತಕ್ಷಣವಾಗಿ ಈಗ ಒಂದಿಷ್ಟು ಅಮೌಂಟ್ ಇದೆ ಚಿಕ್ಕ ಪುಟ್ಟ, ಅಂದ್ರೆ ಬಹಳ ದೊಡ್ಡ ಮಟ್ಟದಲ್ಲಿ ಆಲೋಚನೆ ಮಾಡೋದಕ್ಕಿಂತ ಮಧ್ಯಮ ವರ್ಗದಲ್ಲಿ ನಾವು ತೆಗೆದುಕೊಂಡು ಹೋಗೋದಾದ್ರೆ ಚಿಕ್ಕ ಪುಟ್ಟ ಅಮೌಂಟ್ ನಾವು ಹೂಡಿಕೆ ಮಾಡಬೇಕು, ಮಕ್ಕಳ ಭವಿಷ್ಯಕ್ಕಾಗಿನೇ ಮಾಡಬೇಕು, ಅವರ ಮುಂದಿನ ಉತ್ತೇಜನಕ್ಕಾಗಿ ಮಾಡ್ಬೇಕು ಅಂತ ಇರುತ್ತೆ.
ಹ್ಮ್ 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 ಹ್ಮ್
ಯಾವುದು ಬೆಸ್ಟ್ ಪ್ಲಾಟ್ಫಾರ್ಮ್ ಇದೆ ಅಂತ ಹೇಳಿ
ನೋಡಿ, ಪ್ಲಾಟ್ಫಾರ್ಮ್ ಅನ್ನೋಕ್ಕಿಂತ ಪ್ರಾಡಕ್ಟ್ ಅನ್ನ ಚೂಸ್ ಮಾಡೋದು ಬೆಟರ್.
ಎಸ್.
ಈಗ ನಿಮ್ಮ ಹತ್ರ ಈಗ ಸಿಂಪಲ್ ಆಗಿ ಹೇಳ್ತೀನಿ, ಈಗ ಮಗು ಹುಟ್ಟಿದ ತಕ್ಷಣ ಒಂದಿಷ್ಟು ಜನ ಗಿಫ್ಟ್ ಕೊಟ್ಟಿರ್ತಾರೆ, ಒಂದು 50,000 ಇಂದ 1 ಲಕ್ಷ ಕೂಡಿದೆ ಅಂತ ತಿಳ್ಕೊಳ್ಳಿ.
ಹ್ಮ್
ಅದನ್ನ ನೀವು ಪರ್ಸಲ್ಲಿ ಯೂಸ್ ಮಾಡ್ಲಿಕ್ಕೆ ಹೆಸಿಟೇಟ್ ಮಾಡ್ತಾರೆ, ಯಾಕಂದ್ರೆ ಎಮೋಷನಲ್ ಅಟ್ಯಾಚ್ಮೆಂಟ್ ಇರುತ್ತೆ.
ಹೌದು.
ರಿಲೇಟಿವ್ಸ್ ಆಗಿರ್ಬೋದು ಅಥವಾ ಅಜ್ಜ ಅಜ್ಜಿ ಆಗಿರ್ಬೋದು, ಯಾರೋ ಒಂದಿಷ್ಟು ಜನ ಏನೋ ಗಿಫ್ಟ್ ಅಂತ ಕೊಟ್ಟಿರ್ತಾರೆ. ಅದು 1 ಲಕ್ಷ ಆಗಿದೆ ಅಂತ ತಿಳ್ಕೊಳ್ಳಿ. ಆ 1 ಲಕ್ಷ ಅಮೌಂಟ್ ಅನ್ನ ನೀವು ಮಕ್ಕಳ ಎಜುಕೇಶನ್ಗೆ ಅಂತಾನೆ ಇಡ್ತಾ ಇದ್ರೆ ಅಥವಾ ಮಕ್ಕಳ ಮ್ಯಾರೇಜ್ಗೆ ಅಂತ ಇಡ್ತಾ ಇದ್ರೆ, ಆಬ್ವಿಯಸ್ಲಿ ಮಗು ಹುಟ್ಟಿದ ತಕ್ಷಣ ಅಂದ್ರೆ ಗ್ರಾಜುಯೇಷನ್ ಬರ್ಬೇಕಂದ್ರೆ 18 ವರ್ಷ, ಮ್ಯಾರೇಜ್ ಅಂದ್ರೆ ಅಪ್ರಾಕ್ಸಿಮೇಟ್ಲಿ 25 ವರ್ಷ.
ಹ್ಮ್
ಸೊ ಅದರ ಪ್ರಕಾರ ನೀವು ಲಾಂಗ್ ಟರ್ಮ್ ಆಗಿನೇ ನೀವು ಹೂಡಿಕೆ ಮಾಡ್ಬೇಕಾಗತ್ತೆ.
ಹ್ಮ್
ಅದಕ್ಕಿರುವಂತಹ ಮಾನದಂಡಗಳೇ ಬೇರೆ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಡೀಟೇಲ್ ಆಗಿ.
ಓಕೆ ಓಕೆ ಎಸ್. ಯಾವ ರೀತಿಯಾಗಿ ಹೂಡಿಕೆ ಅಂದ್ರೆ ನೀವು ಹೇಳಿದ ಪ್ರಕಾರವಾಗಿ ಚಿಕ್ಕ ಹೂಡಿಕೆನೂ ಇದೆ, ದೊಡ್ಡ ಮಟ್ಟದ ಹೂಡಿಕೆ ಇದೆ, ಲಾಂಗ್ ಟರ್ಮು ಇದೆ. ಅಂದ್ರೆ 5 ವರ್ಷ 10 ವರ್ಷ, ಈಗ SSLC reach ಆಗ್ಬೇಕಂದ್ರೆ ಒಂದು 13 15 ವರ್ಷದ ರೀಚ್ ಆಗ್ತಾರೆ. ಅದಾದ ನಂತರ ಬೇಕಾಗಿರ್ತಕ್ಕಂಥ ಫೈನಾನ್ಷಿಯಲ್ ಸಮಸ್ಯೆಗಳು ಆಗ ಉದ್ಭವ ಆಗುತ್ತೆ ತಮ್ಮ ಪ್ರಕಾರ ಹೇಳುವಾಗ.
ಆ ಮಟ್ಟಿಗೆ ಹೋಗ್ಬೇಕು. ಅಂದ್ರೆ ಈಗ ಆರಂಭದಿಂದ ನೀವು ಹೇಳಿದ 1 ವರ್ಷದಿಂದ ನಾವು ಹೂಡಿಕೆ ಮಾಡ್ತಾ ಹೋದ್ರೆ 15 ವರ್ಷದವರೆಗೆ ಆ ಒಂದು ಅಬಿಲಿಟಿ ತಲುಪಬೇಕಾಗುತ್ತೆ. ಅಲ್ಲಿಗೆ ನಾವು ಒಂದಿಷ್ಟು ಅಮೌಂಟ್ ಅನ್ನ ಗಳಿಸ್ಬೇಕಾಗುತ್ತೆ. ಅದು ಯಾವ ರೀತಿಯಾಗಿ ಪ್ಲಾನ್ ಮಾಡ್ಕೋಬಹುದು ಅಂತ
ನೋಡಿ, ನಾವು ಇನ್ನೊಂದು ಏನು ಈ ಮಕ್ಕಳ ಎಜುಕೇಶನ್ ಮತ್ತು ಮ್ಯಾರೇಜ್ ಎಕ್ಸ್ಪೆನ್ಸಸ್ ಅಂತ ಬಂದಾಗ ನಾವು ದೊಡ್ಡ ಒಂದು ತಪ್ಪು ಏನು ಮಾಡ್ತೀವಿ ಅಂದರೆ, ಈ ಇನ್ಫ್ಲೇಷನ್ ಅಥವಾ ಈ ಇನ್ಫ್ಲೇಷನ್ ಬಗ್ಗೆ ನಾವು ಗಮನನೇ ಕೊಡೋದಿಲ್ಲ. ನಾವು ಏನು ತಿಳ್ಕೊಂತೀವಿ ಅಂದರೆ, ಈಗ government data inflation rate publish ಮಾಡುತ್ತೆ, ಅದರಲ್ಲಿ ಇನ್ಫ್ಲೇಷನ್ 5ರಿಂದ 6% ಇದೆ ಅಂದ ತಕ್ಷಣ ನಮ್ಮ ಎಲ್ಲ ಎಕ್ಸ್ಪೆನ್ಸಸ್ಗಳು 5ರಿಂದ 6% ಆಗುತ್ತೆ ಅಂತ ತಿಳ್ಕೊಂಡ್ಬಿಡ್ತೀವಿ. ಬಟ್ ನೀವು ಎಜುಕೇಷನ್ ಎಕ್ಸ್ಪೆನ್ಸಸ್ ನೋಡಿ, ಎಜುಕೇಷನ್ ಎಕ್ಸ್ಪೆನ್ಸಸ್ ಇನ್ಫ್ಲೇಷನ್ ಅಂದರೆ ಈ ವರ್ಷ ಒಂದು 100 ರೂಪಾಯಿ ಇರುವಂಥ ಫೀ ನೆಕ್ಸ್ಟ್ ಇಯರ್ ಅಷ್ಟೇ ಇರೋದಿಲ್ಲ. ಸ್ಕೂಲ್ ಫೀ ಆಗಿರ್ಬೋದು, ಗ್ರಾಜುಯೇಷನ್ ಫೀ ಆಗ್ಬೋದು, ಅಥವಾ ಮ್ಯಾರೇಜ್ ಖರ್ಚು ಆಗ್ಬೋದು, ಓಕೆ.
ಬದಲಾವಣೆ ಆಗುತ್ತೆ ವರ್ಷದಿಂದ ವರ್ಷ.
ಸೊ ಅದು ಎಷ್ಟಿದೆ ಅಂದರೆ ಅಪ್ರಾಕ್ಸಿಮೇಟ್ಲಿ 8ರಿಂದ 10% ದುಬಾರಿ ಇದೆ. ಅಂದರೆ ಎವ್ರಿ ಇಯರು ಇನ್ಫ್ಲೇಷನ್ 8% 10% ಆಗ್ತಾ ಇದೆ.
ಹ್ಮ್ ಹ್ಮ್
ಸೊ ನಾನು ಇವತ್ತು ಒಂದು ಮಗುವಿನ ಗ್ರಾಜುಯೇಷನ್ಗೆ ಸಿಂಪಲ್ ಆಗಿ 15 ಲಕ್ಷ ನನ್ನ ದುಡ್ಡು ಬೇಕಾಗಿದೆ.
ಹ್ಮ್
ನಾನು ಇದಕ್ಕೆ ಇನ್ವೆಸ್ಟ್ಮೆಂಟ್ ಮಾಡ್ಬೇಕಂದ್ರೆ 15 ವರ್ಷ ಆದ ನಂತರ ನನ್ನ ದುಡ್ಡು ಬೇಕಂದ್ರೆ ಆ 15 ಲಕ್ಷ ಇವತ್ತಿರುವಂಥ ಖರ್ಚು ಅಷ್ಟೇ ಇರೋದಿಲ್ಲ.
ಹ್ಮ್
15 ವರ್ಷ ಆದ ನಂತರ ಅದ್ರ ಇನ್ಫ್ಲೇಷನ್ 8% ಹಿಡಿದ್ರು ಕೂಡ ಅದು ತುಂಬಾ ಮೊತ್ತ ಆಗಿರುತ್ತೆ. ನಮ್ಮ ಟಾರ್ಗೆಟು ಆ ಅಮೌಂಟ್ ಅನ್ನು ರೀಚ್ ಆಗೋದಾಗಿರ್ಬೇಕು.
ಹ್ಮ್ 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 ಹ್ಮ್
ಇವತ್ತೇನೋ 15 ಲಕ್ಷ, ಇವತ್ತೇನೋ ಗ್ರಾಜುಯೇಷನ್ಗೆ ಹೋದ್ರೆ 15ರಿಂದ 20 ಲಕ್ಷ ಆಗ್ಬೋದು. ಬಟ್ ಇದೇ ಮೊತ್ತ ಆ ಮಗು 18 ವರ್ಷ ಬಂದಾಗ ಇರೋದಿಲ್ಲ.
ಹಾ, ಎಸ್, ಕರೆಕ್ಟ್.
ಸೊ ಅದಕ್ಕೋಸ್ಕರ ನಾನು ಪ್ರಾಡಕ್ಟ್ಗಳನ್ನ ಚೂಸ್ ಮಾಡ್ಬೇಕಂದ್ರೆ ಎಲ್ಲಿ ನನಗೆ ಈ 8%ಗಿಂತ ಹೆಚ್ಚಿಗೆ ರಿಟರ್ನ್ ಕೊಡುವಂತ ಸಂಭವ ಇದೆ ಅನ್ನೋ ಪ್ರಾಡಕ್ಟ್ ಅನ್ನ ಚೂಸ್ ಮಾಡಬೇಕು.
ಎಸ್.
8%ಗಿಂತ ಹೆಚ್ಚಿಗೆ ರಿಟರ್ನ್ ಕೊಡ್ಬೇಕು ಸಂಭವ ಇದೆ ಅಂದ್ರೆ ಸ್ವಲ್ಪ ರಿಸ್ಕ್ ತಗೋಬೇಕಾಗತ್ತೆ.
ಹ್ಮ್ ಹ್ಮ್
ಯಾಕೆಂದ್ರೆ ಬ್ಯಾಂಕ್ ಎಫ್ಡಿಗಳು 7ರಿಂದ 8% ಕೊಡ್ತಾ ಇವೆ. ನನಗೆ 8%ಗಿಂತ ಹೆಚ್ಚಿಗೆ ರಿಟರ್ನ್ ಬೇಕಂದ್ರೆ ಆಬ್ವಿಯಸ್ಲಿ ನಾನು ಸ್ವಲ್ಪ ರಿಸ್ಕ್ ಅನ್ನು ತಗೋಬೇಕು.
ಹ್ಮ್
ನಾನು ರಿಸ್ಕ್ ತಗೊಳ್ಳೋದಿಲ್ಲ, ನನಗೆ ರಿಸ್ಕೇ ಬೇಡ, ನಾನು ರಿಸ್ಕ್ ತಗೊಳ್ಳೋದಿಲ್ಲ ಅಂದ್ರೆ ಒಂದು ಇನ್ನೊಂದು ಅನದರ್ ವೇ ಅಂದ್ರೆ ನೀವು ಇನ್ವೆಸ್ಟ್ ಹೆಚ್ಚಿಗೆ ಮಾಡಬೇಕು.
ಎಸ್.
ಎರಡರಲ್ಲಿ ಒಂದು ಮಾಡಲೇಬೇಕು.
ಹ್ಮ್ ಹ್ಮ್
ಒಂದು ಇನ್ಫ್ಲೇಷನ್ ಅನ್ನ ಬೀಟ್ ಮಾಡ್ಲಿಕ್ಕೆ, ಅಂದ್ರೆ ಎಜುಕೇಶನ್ ಇನ್ಫ್ಲೇಷನ್ ಹೇಳ್ತಾ ಇದ್ದೀನಿ ನಾನು, ನಾರ್ಮಲ್ ಇನ್ಫ್ಲೇಷನ್ ಹೇಳ್ತಾ ಇಲ್ಲ.
ಹ್ಮ್ ಹ್ಮ್
ಎಜುಕೇಶನ್ ಇನ್ಫ್ಲೇಷನ್ ನ ಬೀಟ್ ಮಾಡ್ಲಿಕ್ಕೆ ನಿಮಗೆ ಸ್ವಲ್ಪ ರಿಸ್ಕ್ ಆಗಿರುವಂತ ಪ್ರಾಡಕ್ಟ್ಗಳನ್ನ ಎಕ್ಸ್ಪ್ಲೋರ್ ಮಾಡಲೇಬೇಕು.
ಹ್ಮ್
ನಾನು ರಿಸ್ಕ್ ಪ್ರಾಡಕ್ಟ್ಗಳನ್ನ ನಾನು ತಗೊಳ್ಳೋದಿಲ್ಲ, ನಾನು ರಿಸ್ಕೇ ತಗೊಳ್ಳೋದಿಲ್ಲ ಅಂದ್ರೆ ಹೆಚ್ಚಿಗೆ ಇನ್ವೆಸ್ಟ್ ಮಾಡ್ಲಿಕ್ಕೆ ರೆಡಿ ಇರಬೇಕು. ಇದು ಎರಡೇ ಬೇಕು.
ಹ್ಮ್ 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 ಹ್ಮ್
ಸೊ ಈ ಇನ್ಫ್ಲೇಷನ್ ಅನ್ನ ಬೀಟ್ ಮಾಡ್ಬೇಕಂದ್ರೆ 8%ಗಿಂತ ಇನ್ಫ್ಲೇಷನ್ ಬೀಟ್ ಮಾಡ್ಬೇಕಂದ್ರೆ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಹಾಗಂದ ತಕ್ಷಣ ಎಲ್ಲರೂ ಏನ್ ತಿಳ್ಕೊಂತಾರೆ, ಹಾಗಾದ್ರೆ equity market, stock market, equity mutual fund ಒಳ್ಳೇದಲ್ಲ, ಅಲ್ಲಿ 10ರಿಂದ 15% ರಿಟರ್ನ್ ಬರುತ್ತೆ ಅಂತ.
ಹ್ಮ್ ಹಾಕ್ಬಿಡ್ಬೋದಲ್ಲ ಅಂತ. ಹ್ಮ್
ಒಂದೇ ಏನಂದ್ರೆ 10ರಿಂದ 15% ಬರುತ್ತೆ, ಲಾಂಗ್ ಟರ್ಮ್ ದಲ್ಲಿ ಬರೋ ಚಾನ್ಸಸ್ ಇದೆ. ನೀವು 15ರಿಂದ 20 ವರ್ಷ ನಿಮ್ಮ ಮಗುವಿನ ಮ್ಯಾರೇಜ್ಗೋಸ್ಕರ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ ಅಂದ್ರೆ ಚಾನ್ಸಸ್ ಇದೆ.
ಹ್ಮ್
ಬಟ್ ಹಾಗಂದ ತಕ್ಷಣ ಗ್ಯಾರಂಟಿ ಅಲ್ಲ.
ಹ್ಮ್ ಹ್ಮ್ ಹ್ಮ್
Probability of generating more than 8% ತುಂಬಾ ಇದೆ, ಬಟ್ ಗ್ಯಾರಂಟಿ ಇರಲ್ಲ. ಸೊ ಗ್ಯಾರಂಟಿ ಇಲ್ಲ ಮತ್ತೆ ತುಂಬಾ ಏರಿಳಿತ ಇರುವಂತಹ ಒಂದು ಆ ಜರ್ನಿ ದಾರಿ ಇರೋದ್ರಿಂದ ಅದನ್ನ ನಾನು ಕಾಂಪನ್ಸೇಟ್ ಮಾಡ್ಬೇಕಂದ್ರೆ ಸ್ವಲ್ಪ ಸೇಫ್ಟಿ ಕಡೆನೂ ಹಾಕೋದು ಒಳ್ಳೇದು.
ಎಸ್ ಎಸ್ ಎಸ್
ಸೊ ನಿಮ್ಮ ಹತ್ರ 1 ಲಕ್ಷ ಇದೆ ಅಂತ ತಿಳ್ಕೊಳ್ಳಿ. ಈಗ ಮಗು ಹುಟ್ಟಿದೆ, 1ನೇ ವರ್ಷ 1 ಲಕ್ಷ ಬಂದಿದೆ, ಗಿಫ್ಟ್ ಇಂದ ಬಂದಿದೆ. ನಾನು ಅದನ್ನ ಮಗುವಿನ ಮ್ಯಾರೇಜು ಅಥವಾ ಎಜುಕೇಶನ್ಗೂ ಹಾಕ್ಬೇಕಾಗಿದೆ. ಸೊ ಮಗುವಿನ ಎಜುಕೇಶನ್ ಅಂದ್ರೆ 18 ವರ್ಷ ಇದೆ, ಮಗುವಿನ ಮ್ಯಾರೇಜ್ ಅಂದ್ರೆ ಒಂದು 25 ವರ್ಷ ಇದೆ. ಇದನ್ನು ಪ್ಲಾನ್ ಮಾಡ್ಬೇಕಂದ್ರೆ ಒಂದಿಷ್ಟು ಅಮೌಂಟು ಅಂದ್ರೆ ಒಂದು 60,000 ರಿಂದ 70,000 ರೂಪಾಯಿ ಇಕ್ವಿಟಿ ಮ್ಯೂಚುವಲ್ ಫಂಡ್ದಲ್ಲಿ ಹಾಕಿ. ನಿಮಗೇನಾದ್ರೂ ಗಂಡು ಮಗು ಜನಿಸಿದ್ರೆ ಇಮಿಡಿಯೇಟ್ ಆಗಿ PPF account open ಮಾಡಿ. PPF amount wonderful government backed safety ಆಗಿರುವಂತ ಸೇಫ್ ಪ್ರಾಡಕ್ಟ್.
ಹ್ಮ್ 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 ಹ್ಮ್
ಅಕಸ್ಮಾತ್ ನಿಮ್ಗೆ ಏನಾದ್ರು ಹೆಣ್ಣು ಮಗು ಆಗಿದೆ ಅಂದ್ರೆ ಸುಕನ್ಯಾ ಸಮೃದ್ಧಿ ಯೋಜನೆ
ಬಹಳ ಬೆಸ್ಟ್ ಯೋಜನೆ ಅದು.
ಈಗ 8.2% ಇಂಟ್ರೆಸ್ಟ್ ಕೊಡ್ತಾ ಇದ್ದಾರೆ. ಯಾರು ನಿಮಗೆ 8.2% tax free returns, 7.1% tax free returns PPF ಇಂದ ಯಾರು ಕೊಡ್ತಾರೆ ಹೇಳಿ?
ಹ್ಮ್ ಹ್ಮ್
ಯಾರು ಕೊಡೋದಿಲ್ಲ. ಸೊ ಅದಕ್ಕೋಸ್ಕರ ಒಂದು 60,000ನ ಇಕ್ವಿಟಿ ಮ್ಯೂಚುವಲ್ ಫಂಡ್ ಅಲ್ಲಿ ಹಾಕಿ, ಒಂದು 30,000 ರಿಂದ 40,000 ರೂಪಾಯಿಯನ್ನ ಈ PPF ದಲ್ಲಿ ಅಥವಾ SSY ದಲ್ಲಿ ಹಾಕಿ. ಬಟ್ PPF ದಲ್ಲಿ SSY ದಲ್ಲಿ 30,000 ಈಗ ಹಾಕ್ತೀರಾ, ಆ ನಂತರನು ಎವ್ರಿ ಮಂತ್ ಹಾಕ್ತಾನೆ ಹೋಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ನಿಮ್ಮ ಮಗುವಿನ ಎಜುಕೇಶನ್ಗೋಸ್ಕರ ನೀವು ಫ್ಯೂಚರ್ ಆಗಿ ಇನ್ವೆಸ್ಟ್ಮೆಂಟ್ ಮಾಡಲೇಬೇಕು. ಸೊ ಅದಕ್ಕೋಸ್ಕರ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲದೂ ಒಂದ್ ಕಡೆ ಹಾಕ್ಬೇಡಿ. 1 ಲಕ್ಷ ರೂಪಾಯಿ ನೀವು ಇನ್ವೆಸ್ಟ್ ಮಾಡ್ತಾ ಇದ್ದೀರಿ ಅಥವಾ ಸಿಂಪಲ್ ಆಗಿ ಒಂದು 10,000 ರೂಪಾಯಿ ನಿಮ್ಮ ಮಗುವಿನ ಫ್ಯೂಚರ್ಗೋಸ್ಕರ ಇನ್ವೆಸ್ಟ್ ಮಾಡ್ತಾ ಇದ್ರೆ ಈ ತರ ಡೈವರ್ಸಿಫೈ ಮಾಡಿ.
ಹ್ಮ್ ಹ್ಮ್ ಹ್ಮ್
ಈ ತರ ಡೈವರ್ಸಿಫೈ ಮಾಡುವಾಗ ಇನ್ನೊಂದು ಏನು ಬರುತ್ತೆ ಅಂದ್ರೆ, ನಾನು ಮಗುವಿನ ಮ್ಯಾರೇಜ್ ಮಾಡ್ತಾ ಇದ್ದೀನಿ, ಮಗುವಿನ ಮ್ಯಾರೇಜ್ ಹೂಡಿಕೆ ಮಾಡ್ತಾ ಇದ್ದೀನಿ, ಈಗಾಗಲೇ ಬಂಗಾರದ ಅಥವಾ ಚಿನ್ನದ ರೇಟ್ ಈ ಪರಿ ಆಗಿದೆ, ಇನ್ನೊಂದು 20-25 ವರ್ಷ ನಂತರ ನಾನು 1 ಗ್ರಾಮ್ ತಗೊಳ್ಳಿಕ್ಕೂ ಆಗುತ್ತೋ ಇಲ್ಲೋ ಅನ್ನುವಂತ ಒಂದು ಸಿಚುವೇಶನ್ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದಕ್ಕೋಸ್ಕರ ಏನ್ ಮಾಡ್ತಾರೆ, ಈಗಲೇ ಜನ ಮುಗಿಬಿಟ್ಬಿಟ್ಟು ಫಿಸಿಕಲ್ ಗೋಲ್ಡ್ ಅಂತ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದನ್ನು ಮಾಡಬೇಡಿ. ಯಾಕೆ ಅಂದ್ರೆ ಗೋಲ್ಡ್ ಇವತ್ತು ಬೇಕಾಗಿಲ್ಲ ನಿಮ್ಗೆ, 20-25 ವರ್ಷ ಆದ ನಂತರ ನಿಮ್ ಮಗುವಿನ ಮ್ಯಾರೇಜ್ಗೋಸ್ಕರ ಗೋಲ್ಡ್ ಬೇಕಾಗಿರುತ್ತೆ. ಅದನ್ನ ಈಗ ತಗೊಳ್ಳೋ ಬದಲು ಬೇಕಾದ್ರೆ gold ETF, gold mutual fund ದಲ್ಲಿ ಒಂದು 10% ಹಾಕಿ. ಸೊ ಇನ್ ಟೋಟಲ್ ನೀವೇನಾದ್ರೂ ನಿಮ್ಮ ಮಗುವಿನ ಮ್ಯಾರೇಜ್ಗೋಸ್ಕರ 1 ಲಕ್ಷ ರೂಪಾಯಿ ಹೂಡಿಕೆ ಮಾಡ್ತಾ ಇದ್ರೆ 60,000 ರೂಪಾಯಿ ಇಕ್ವಿಟಿ ಮ್ಯೂಚುವಲ್ ಫಂಡ್ ದಲ್ಲಿ ಹಾಕಿ. ಹೆಣ್ಣು ಮಗು ಆಗಿದ್ರೆ PPF ದಲ್ಲಿ ಒಂದು 20,000 ಹಾಕಿ, ಗಂಡು ಮಗು ಆಗಿದ್ರೆ 20,000, ಹೆಣ್ಣು ಮಗು ಆಗಿದ್ರೆ SSY ದಲ್ಲಿ ಹಾಕಿ, ಸುಕನ್ಯಾ ಸಮೃದ್ಧಿ ಯೋಜನಾದಲ್ಲಿ.
ಸುಕನ್ಯಾ ಸಮೃದ್ಧಿ
ಗಂಡು ಮಗು ಆಗಿದ್ರೆ PPF ದಲ್ಲಿ ಒಂದು 20,000 ಹಾಕಿ, ರಿಮೈನಿಂಗ್ ಅಮೌಂಟ್ ಅನ್ನ ಒಂದು 10,000 ರಿಂದ 20,000 ರೂಪಾಯಿಯನ್ನ ಗೋಲ್ಡ್ ಮ್ಯೂಚುವಲ್ ಫಂಡ್ ಅಥವಾ ಗೋಲ್ಡ್ ETF ದಲ್ಲಿ ಹಾಕಿ. ಅಂದ್ರೆ ಎಲ್ಲದೂ ಡೈವರ್ಸಿಫೈ ಆದಂಗೂ ಆಗುತ್ತೆ. ಯಾವುದೇ ಪ್ರಾಡಕ್ಟು, ಯಾವುದೇ ಅಸೆಟ್ ಕ್ಲಾಸ್ ಎಷ್ಟೇ ಕಮ್ಮಿ ಹೆಚ್ಚಿಗೆ ಆದ್ರೂ ಕೂಡ ನನಗೆ 8% ರಿಟರ್ನ್ಸ್ ಹೆಚ್ಚಿಗೆ ಬರುವಂತ ಸಾಧ್ಯನೂ ಇರುತ್ತೆ.
ಏರಿಳಿತ
ಇದರಿಂದ ನೀವು ನಿಮ್ಮ ಮಗುವಿನ ಗೋಲಿಗೆ ಈಸಿಯಾಗಿ ಫಂಡ್ ಮಾಡ್ಬೋದು.
ಎಸ್, ಒಳ್ಳೆ ಐಡಿಯಾ ಕೊಟ್ಟರು ಸರ್. ನೋಡಿ, ಗೊತ್ತೇ ಇರಲ್ಲ ಪ್ಲಾನ್ಗಳು ಯಾವ್ದಕ್ಕೆ ಎಷ್ಟು ಹಾಕ್ಬೇಕು, ಗಂಡು ಮಗು ಆದ್ರೆ ಎಷ್ಟು ಅವರಿಗೆ ಒಂದು ಪ್ರಾಶಸ್ತ್ಯ ಇರುತ್ತೆ, ಹೆಣ್ಣು ಮಗು ಆದ್ರೆ. ನೋಡಿ, ಭಾಗ್ಯಲಕ್ಷ್ಮಿ ಯೋಜನೆ ಅಂತ ಸರ್ಕಾರನು ಕೂಡ ತಂದಿತ್ತು. 18 ವರ್ಷ ಆದ ನಂತರವಾಗಿ ಆ ಹೆಣ್ಣು ಮಗುವಿಗೆ ಒಂದು ಅಮೌಂಟ್ ಅಂತ ಬರುತ್ತೆ, ಆ ಭವಿಷ್ಯಕ್ಕಾಗತ್ತೆ ಅಂತ ಒಳ್ಳೆ ಯೋಜನೆ. ಈ ರೀಸೆಂಟ್ ಆಗಿ ಅದು ಕೂಡ ರಿಸೀವ್ ಆಯ್ತು.
ಹೌದು.
ಸರಿ, ಈಗ ಖಾಸಗಿ ಸಹಭಾಗಿತ್ವದ ಹೂಡಿಕೆಗಳಿದೆ, ಸರ್ಕಾರಿ ಸಹಭಾಗಿತ್ವದ ಹೂಡಿಕೆಗಳಿದೆ, ಮಕ್ಕಳಿಗೆ ಯಾವ್ದು ಬೆಸ್ಟ್ ಅಂತ?
ನೋಡಿ, ಖಾಸಗಿ ಈಗ ಗೌರ್ಮೆಂಟ್ ಹೂಡಿಕೆ ಅಂದ್ರೆ ಒಂದು NPS Vatsalya.
ಹಾ, ಓಕೆ.
NPS ವಾತ್ಸಲ್ಯ ಅಂದ್ರೆ ಮಕ್ಕಳಿಗೋಸ್ಕರ ಇರುವಂತ ಒಂದು ಪ್ರಾಡಕ್ಟ್ ಅದು.
ಹ್ಮ್ ಹ್ಮ್
ಅಂದ್ರೆ ಅದು ಮಕ್ಕಳ ಎಜುಕೇಶನ್ಗೆ ಮತ್ತೆ ಅವರ ಮ್ಯಾರೇಜ್ ಯೂಸ್ ಆಗಲ್ಲ. ಬಟ್ ಅವರ ರಿಟೈರ್ಮೆಂಟ್ಗೆ ಬೇಕಾಗಿರುವಂತ ಅಮೌಂಟ್ ಅನ್ನ ನೀವು ಈಗಲೇ ನೀವೇ ಸಪೋರ್ಟ್ ಮಾಡಿ ಅನ್ನೋ ಲೆವೆಲ್ ಅದನ್ನ ಮಾಡಿದ್ದಾರೆ. ಅದನ್ನ ನಿಮ್ಮ ಮಕ್ಕಳಿಗೆ ಎಜುಕೇಶನ್ ಮತ್ತು ಮ್ಯಾರೇಜ್ ನಿಮ್ಮ ಟಾರ್ಗೆಟ್ ಆಗಿತ್ತಂದ್ರೆ ಆ NPS ವಾತ್ಸಲ್ಯನ ನೀವು ಯೂಸ್ ಮಾಡೋದು ಬೇಕಾಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಬಟ್ ಗೌರ್ಮೆಂಟ್ ಪ್ರಾಡಕ್ಟ್ ಅಂತ ಬಂದಾಗ ನನ್ನ ಪ್ರಕಾರ PPF use ಮಾಡೋದು ಬೆಟರು. ಹೆಣ್ಣು ಮಗು ಇದ್ರೆ SSY ಮಾಡೋದು ಬೆಟರ್.
ಹ್ಮ್ ಹ್ಮ್
ನಂತರ ಈ ಪ್ರೈವೇಟ್ ಕಂಪನಿಗಳಂತ ಬಂದಾಗ ಇನ್ಶೂರೆನ್ಸ್ ಕಂಪನಿಗಳಲ್ಲಿ ಎಲ್ಲ ಇನ್ಶೂರೆನ್ಸ್ ಕಂಪನಿಗಳಲ್ಲಿ ಚೈಲ್ಡ್ ಪ್ಲಾನ್ ಇದೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆ ಚೈಲ್ಡ್ ಪ್ಲಾನ್ಗಳ ಬಗ್ಗೆ ಹೋಗಬೇಡಿ. ಯಾವುದೇ ಒಂದು ಸಿಂಪಲ್ ಆಗಿರುವಂತ ರೂಲ್ ಅಂದ್ರೆ ಇನ್ಶೂರೆನ್ಸ್ ಅಂದ್ರೆ ಲೈಫ್ ಇನ್ಶೂರೆನ್ಸ್ ಅನ್ನ ಲೈಫ್ ಇನ್ಶೂರೆನ್ಸ್ ಅಂತಾನೆ ನೋಡಿ, ಅಂದ್ರೆ ಪ್ರೊಟೆಕ್ಷನ್ ಅಂತಾನೆ ನೋಡಿ.
Life insurance,
insurance plus investment ಆಗಿರುವಂತ ಯಾವುದೇ ಪ್ರಾಡಕ್ಟ್ ಯಾವುದೇ ಹೆಸರಿಂದ ಬಂದು ನಿಮಗೆ ಸೇಲ್ ಮಾಡ್ಲಿಕ್ಕೆ ಬಂದ್ರು ಕೂಡ ಅದರಿಂದ ಅವಾಯ್ಡ್ ಆಗಿ. ಸೊ ನಾನೇನ್ ಹೇಳ್ತಾ ಇದ್ದೀನಿ ಅಂದ್ರೆ ಇನ್ವೆಸ್ಟ್ಮೆಂಟ್ ಮಾಡಬಾರ್ದು, ಮಾಡಬೇಡಿ.
ಇನ್ಶೂರೆನ್ಸ್ ಪ್ಲಸ್ ಇನ್ವೆಸ್ಟ್ ಮಾಡಕ್ ಹೋಗ್ಬಾರ್ದು.
ಸೊ ಇನ್ಶೂರೆನ್ಸೇ ಬೇರೆ, ಇನ್ವೆಸ್ಟ್ಮೆಂಟ್ ಬೇರೆ. ಸೊ ಅದಕ್ಕೋಸ್ಕರ ಯಾವುದೇ ಇನ್ಶೂರೆನ್ಸ್ ಕಂಪನಿ ಎಷ್ಟೇ ರಿಟರ್ನ್ ಕೊಡ್ತಾರೆ, ಎಷ್ಟೋ ಏನೋ ನಮಗೆ ಆಕಾಶ ತೋರಿಸ್ತಾರೆ, ಸ್ವರ್ಗ ತೋರಿಸ್ತಾರೆ ಅಂದ್ರೂ ಕೂಡ ಈ ಇನ್ಶೂರೆನ್ಸ್ ಕಂಪನಿಗಳಿಂದ ಕೊಡಮಾಡುವ ಈ ಚೈಲ್ಡ್ ಪ್ಲಾನ್ಗಳು, ಮ್ಯಾರೇಜ್ ಪ್ಲಾನ್ಗಳು ಇವೆಲ್ಲವನ್ನು ಅವಾಯ್ಡ್ ಮಾಡಿ. ಅವಾಯ್ಡ್ ಮಾಡಿಬಿಟ್ಟು ಈ ಪ್ರೈವೇಟ್ ಸೆಕ್ಟರ್ದಲ್ಲಿರುವಂತಹ ಮ್ಯೂಚುವಲ್ ಫಂಡ್ಗಳಲ್ಲಿ ಹೂಡಿಕೆ ಮಾಡಿ ನಿಮ್ಗೆ ರಿಸ್ಕ್ ಬೇಕಂದ್ರೆ, ಇಲ್ಲ ಅಂದ್ರೆ ಸೇಫ್ಟಿ ನನಗೆ ಬೇಕಂದ್ರೆ PPF SSY ಇರುವಂತಹ ಇನ್ಸ್ಟ್ರೂಮೆಂಟ್ ಅನ್ನು ಹೂಡಿಕೆ ಮಾಡಿ. ಈ 2-3 ಪ್ರಾಡಕ್ಟ್ಗಳಿಂದ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯಕ್ಕಾಗಿ ನೀವು ಆರಾಮಾಗಿ ಹೂಡಿಕೆ ಮಾಡಿ ಅಚೀವ್ ಮಾಡ್ಬೋದು. ಬಟ್ ಒಂದೇನಂದ್ರೆ 18 ಇನ್ನು 25 ವರ್ಷ ಇದೆ, ನನ್ನ ಮಗು ಈಗ ಹುಟ್ಟಿದೆ, ಈಗ ಯಾಕೆ ಪ್ಲಾನ್ ಮಾಡ್ಬೇಕು ನಾನು ಅಂತ ಮರಿಬೇಡಿ. ಮಗು ಹುಟ್ಟಿದ ತಕ್ಷಣನೇ ಪ್ಲಾನ್ ಮಾಡೋದು ಇಂಪಾರ್ಟೆಂಟ್. ನೀವು ಯಾವ ಪ್ರಾಡಕ್ಟ್ ದಲ್ಲಿ ಇನ್ವೆಸ್ಟ್ ಮಾಡ್ತೀರ ಅನ್ನೋದು ಸೆಕೆಂಡರಿ. ನೀವು ಆ ಕಂಪೌಂಡಿಂಗ್ ಇಫೆಕ್ಟ್ ಬೇಕು, ನನಗೆ ತುಂಬಾ ದುಡ್ಡು ಬೇಕು, ನಾನು ಇನ್ಫ್ಲೇಷನ್ ಅನ್ನು ಬೀಟ್ ಮಾಡಬೇಕು ಮಕ್ಕಳ ಎಜುಕೇಶನ್ ಅಂತಂದ್ರೆ ನೀವು ಇಮಿಡಿಯೇಟ್ ಆಗಿ ಒಂದು 10,000 ನಾನು ಹೂಡಿಕೆ ಮಾಡ್ಬೇಕಾಗಿದೆ, ಬಟ್ ನನಗೆ ಆಗ್ತಾ ಇಲ್ಲ ಅಂದ್ರೆ ಎಷ್ಟಾಗತ್ತೆ ಅಷ್ಟು ಮಾಡಿ. 1,000 ಮಾಡಿ, 5,000 ಮಾಡಿ, ನಿಮ್ಮಿಂದ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಮಾಡಿ. ಬಟ್ ಪೋಸ್ಟ್ಪೋನ್ ಮಾಡಬೇಡಿ. ನನಗೆ ಆ ತೊಂದರೆ ಇದೆ, ಈ ತೊಂದರೆ ಇದೆ ಅಂದ್ಬಿಟ್ಟು ಪೋಸ್ಟ್ಪೋನ್ ಮಾಡಬೇಡಿ. ಯಾಕಂದ್ರೆ ಏನಾಗುತ್ತೆ ಅಂದ್ರೆ ಬಹಳ ಜನ ನಮ್ಮ ಲೈಫಲ್ಲಿ ನಾವು ಬಿಸಿ ಆಗಿಬಿಡ್ತೀವಿ.
ಮಕ್ಕಳು ದೊಡ್ಡದಾಗೋದು ನಮ್ಗೆ ಗೊತ್ತೇ ಆಗಲ್ಲ.
ಹೌದೌದು.
ಗೊತ್ತೇ ಆಗಲ್ಲ. ಅವ್ರು ಒಮ್ಮೆಗೆ ನಾವು ಯಾವಾಗ ತಂದೆ ತಾಯಿ ಕಣ್ ತೆಗಿತೀವಿ ಅಂದ್ರೆ ಇನ್ನೇನು ಅವ್ರು 15 ವರ್ಷ 16 ವರ್ಷ ಬಂದಾಗ ಇನ್ನೊಂದು 1 ವರ್ಷ 2 ವರ್ಷದಲ್ಲಿ ಅವ್ರು ಗ್ರಾಜುಯೇಷನ್ ಹೋಗ್ತಾರೆ, ಇನ್ನೊಂದು 4-5 ವರ್ಷದಲ್ಲಿ ಮ್ಯಾರೇಜ್ ಬರ್ತಾರೆ ಅಂದ್ರೆ ಅವಾಗ ನಾವು ಕಣ್ ತೆಗಿತೀವಿ. ಅವಾಗ ತುಂಬಾ ಲೇಟ್ ಆಗಿಬಿಟ್ಟಿರುತ್ತೆ. ಸೊ ಅದಕ್ಕೋಸ್ಕರ ನಿಮ್ಮಿಂದ ಸಾಧ್ಯ ಎಷ್ಟಾಗುತ್ತೋ ಅಷ್ಟು ಇಮಿಡಿಯೇಟ್ ಆಗಿ ಈ ತರ ಒಂದು ಪ್ಲಾನ್ ಇಂದ ಇಕ್ವಿಟಿ ಮ್ಯೂಚುವಲ್ ಫಂಡು, PPF ಅಥವಾ SSY ಒಂದು 10% to 20% ಗೋಲ್ಡ್ದಲ್ಲಿ ಈ ತರ ನೀವು ಹೂಡಿಕೆ ಮಾಡಿದ್ರೆ ಒಳ್ಳೇದಂತ ಹೇಳ್ತೀನಿ.
ಎಸ್ ಸರ್, ತ್ವರಿತಗತಿಯಲ್ಲಿ ಬೇಕಾಗುತ್ತೆ. ಅಂದ್ರೆ 5 ವರ್ಷ ಆಯ್ತು ನನ್ನ ಮಗುದು, ಮತ್ತೆ ಈಗ LKG UKG ಆದ ತಕ್ಷಣ ಫಸ್ಟ್ ಸ್ಟ್ಯಾಂಡರ್ಡ್, ಅದಕ್ಕೆ ಒಂದು ರೀತಿಯಾದಂತಹ ಗೊತ್ತಿದೆ ಎಜುಕೇಶನ್ ಯಾವ ರೀತಿ ಫೀಸ್ ಇರುತ್ತೆ ಅಂತ. ತ್ವರಿತಗತಿಯಲ್ಲಿ ದುಡ್ಡು ಬೇಕು. ಯಾಕೆಂತ ಹೇಳಿದ್ರೆ ನೀವು ಹೇಳ್ತಾ ಇದ್ದೀರಿ, ಚಿಕ್ಕ ಪುಟ್ಟ ಕುಟುಂಬಸ್ಥರು ಅಷ್ಟೊಂದು ಅಮೌಂಟ್ ಅನ್ನು ಒಂದೇ ಬಾರಿ ತೆಗೆದುಕೊಳ್ಳಿಕ್ಕೆ, ಒಂದೇ ಬಾರಿ ಕಟ್ಟಲಿಕ್ಕೆ ಆಗಲ್ಲ. ಕೆಲವು ಕಡೆ EMIಗಳ ವ್ಯವಸ್ಥೆ ಇರುತ್ತೆ, ಆದ್ರೆ ಆ ರೀತಿಯಾದಂಥದ್ರಲ್ಲಿ ತಪ್ಪಿಸ್ಕೊಳ್ಬೇಕು. ಈಗ 5 ವರ್ಷ ಆದ್ಮೇಲೆ ನನಗೆ ಬೇಕು, 10 ವರ್ಷ ಅಂದ್ರೆ 10 ವರ್ಷ ಆದ್ಮೇಲೆ ಮತ್ತೊಂದಿಷ್ಟು ಅಮೌಂಟ್ ಬೇಕು. ಈ ರೀತಿಯಾದಂತಹ ಭಾಗ ತುಂಡು ತುಂಡಾಗಿ ಅಂದ್ರೆ ಭಾಗ ಭಾಗ ಆಗಿ ಅಮೌಂಟ್ ತೆಗೆದುಕೊಳ್ಳಿಕ್ಕೆ ಯಾವ ಯಾವ ರೀತಿಯಾದಂತಹ ಪ್ಲಾಟ್ಫಾರ್ಮ್ಗಳಿವೆ?
ನೋಡಿ, ನಾನು ಆಗ್ಲೇ ಹೇಳಿದಾಗೆ ಮಕ್ಕಳ marriage long term, 25 ವರ್ಷ ನಂತರ, ಅದ್ರ ಬಗ್ಗೆ ಮಾತಾಡಿದೀವಿ.
Long term, 25
ನಂತರ ಮಕ್ಕಳ ಗ್ರಾಜುಯೇಷನ್, ಪೋಸ್ಟ್ ಗ್ರಾಜುಯೇಷನ್, ಅದಕ್ಕೆ ದುಡ್ಡು ಲಂಸಮ್ ಆಗಿ ದೊಡ್ಡ ಅಮೌಂಟ್ ಬೇಕಾಗುತ್ತೆ, ಅದು ಕೂಡ ಲಾಂಗ್ ಟರ್ಮ್, ಅದನ್ನ ಬಿಟ್ಬಿಡೋಣ. ಅದು ಬಿಟ್ಟು ಬಿಟ್ಟು ಮಕ್ಕಳು 4 ವರ್ಷ ಆದ ನಂತರ ನಿಮಗೆ LKGಯಿಂದ ನಿಮ್ಮ ಮೀಟರ್ ಸ್ಟಾರ್ಟ್ ಆಗುತ್ತೆ. ಈ ಸ್ಕೂಲ್ಗಳಿಗೆ ಪೇ ಮಾಡುವಂತ ಮೀಟರ್ ಸ್ಟಾರ್ಟ್ ಆಗುತ್ತೆ. ಅದು ಮಕ್ಕಳು 12th standard ಹೋಗುವವರೆಗೂ ಇರುತ್ತೆ. ಇಲ್ಲಿ ನಾವು ಇನ್ನೊಂದು ಏನ್ ಮಾಡ್ತೀವಿ ಅಂದ್ರೆ, ನಾವು ಎಲ್ಲ ತಂದೆ ತಾಯಿಗಳು ನಾವೇನ್ ಆಸೆ ಪಡ್ತೀವಿ ಅಂದ್ರೆ ನನ್ನ ಮಕ್ಕಳು ಒಳ್ಳೇದಾಗಬೇಕಂತ ಆಸೆ ಪಡ್ತೀವಿ.
ಖಂಡಿತ.
ನನಗೆ ಆಗಿರುವಂತ ಕಷ್ಟ ಮಕ್ಕಳಿಗೆ ಬೇಡ ಅನ್ನುವಂತ ಎಲ್ಲ ಒಂದು ತಂದೆ ತಾಯಿಗಳ ಆಸೆನೆ.
ಆ ತರ ಮಾಡಬಾರ್ದು ಅಂತ ನನ್ನ ಐಡಿಯಾ.
ನಾನು ಎದಕ್ಕೆ ಅದನ್ನ ಪಾಯಿಂಟ್ ಹೇಳ್ತಾ ಇದ್ದೀನಿ ಅಂದ್ರೆ, ನಾವೆಲ್ಲರೂ ಏನ್ ಮಾಡ್ತೀವಿ, ಸ್ಕೂಲ್ ಚೂಸ್ ಮಾಡುವಾಗ, ಸ್ಕೂಲ್ ಚೂಸ್ ಮಾಡುವಾಗ ಏನ್ ಮಾಡ್ತೀವಿ, ನನ್ನ ಮಕ್ಕಳು ಹೈ ಸ್ಟ್ಯಾಂಡರ್ಡ್ ಸ್ಕೂಲಲ್ಲೇ ಬೆಳಿಬೇಕು, ಗೌರ್ಮೆಂಟ್ ಸ್ಕೂಲಲ್ಲಿ ಬೆಳಿಬಾರ್ದು. ಗೌರ್ಮೆಂಟ್ ಸ್ಕೂಲಲ್ಲಿ ಹೋದ್ರೆ ಅವರಿಗೆ ಒಳ್ಳೆ ಒಂದು ಇದು ಸಿಗಲ್ಲ, ಎಜುಕೇಶನ್ ಸಿಗಲ್ಲ. ಹೈ ಸ್ಟ್ಯಾಂಡರ್ಡ್ ಸ್ಕೂಲ್ ಅಂದ್ರೆ ಪ್ರೈವೇಟ್ ಆಗಿರುವಂತಹ ಹೈ ಸ್ಟ್ಯಾಂಡರ್ಡ್ ಸ್ಕೂಲ್ಗಳನ್ನ, ಕಾಲೇಜ್ಗಳನ್ನ ನಾವು ಸೆಲೆಕ್ಟ್ ಮಾಡ್ತೀವಿ. ಇದನ್ನ ಎಕ್ಸ್ಪರ್ಟ್ ಮಾಡಿಕೊಂಡು ಎಷ್ಟೋ ಜನ ಎಷ್ಟು ಫೀ ಅಫೋರ್ಡೆಬಲ್ ತಮಗೆ ಇರಲ್ಲ, ಅದಕ್ಕಿಂತ ಹೆಚ್ಚು ಕೊಡ್ತಾ ಇರ್ತಾರೆ. ಈ ಫಾರ್ ಎಕ್ಸಾಂಪಲ್, ತಂದೆ ತಾಯಿ ಇನ್ಕಮ್ ಇಬ್ಬರು ಕೂಡಿಬಿಟ್ಟು ಒಂದು 10 ಲಕ್ಷ ಇದೆ ಅಂತ ತಿಳ್ಕೊಳ್ಳಿ. ಇಬ್ರು ಮಕ್ಕಳಿದ್ದಾರೆ ಅಂದ್ರೆ 3ರಿಂದ 4 ಲಕ್ಷ ರೂಪಾಯಿ ಮಕ್ಕಳ ಫೀಗೆನೆ ಕೊಡ್ತಾ ಇರ್ತಾರೆ. ಇದನ್ನ ನಿಮ್ಮ ಗುಣಮಟ್ಟವನ್ನ ನೀವು ಅಂದ್ರೆ ಗುಣಮಟ್ಟ ಅಂದ್ರೆ ನಿಮ್ಮ ಫೈನಾನ್ಷಿಯಲ್ ಸ್ಟೇಟಸ್ ಈ ಸ್ಕೂಲ್ ನನಗೆ ಅಫೋರ್ಡೆಬಲ್ ಇದೆಯೋ ಇಲ್ಲೋ ಅನ್ನೋದು ಚೆಕ್ ಮಾಡ್ಬೇಕಂದ್ರೆ, ನಂತರ ಎವ್ರಿ ಇಯರ್ ನನಗೆ ಫೀ ಬೇಕಾಗುವುದಿಲ್ಲ, ಅದನ್ನ ನಾನು ಹೇಗೆ ಅಫೋರ್ಡೆಬಲ್ ಮಾಡ್ಬೇಕಂದ್ರೆ ಸಿಂಪಲ್ ಆಗಿ ಏಪ್ರಿಲಿಗೆ ಫೀ ಕೊಡ್ತೀರಾ ಅಂತ ತಿಳ್ಕೊಳ್ಳಿ. ಎವ್ರಿ ಇಯರ್ ಏಪ್ರಿಲಿಗೆ ನಿಮ್ಮ ಮಕ್ಕಳಿಗೆ ಫೀ ಕೊಡ್ಬೇಕಾಗಿದೆ. ನೆಕ್ಸ್ಟ್ ಈ ಇಯರ್ ಕೊಟ್ಟ ನಂತರ ನೆಕ್ಸ್ಟ್ ಇಯರ್ ಏಪ್ರಿಲ್ಗೆ ಮತ್ತೆ ನೀವು ಫೀ ಕೊಡ್ಬೇಕು. ನೆಕ್ಸ್ಟ್ ಇಯರ್ ಏಪ್ರಿಲ್ಗೆ ನೀವು ಫೀ ಕೊಡ್ಬೇಕಂದ್ರೆ ನೀವೇನ್ ಮಾಡ್ಬೇಕಂದ್ರೆ ಸಿಂಪಲ್ ಆಗಿ 1,20,000 ನೆಕ್ಸ್ಟ್ ಇಯರ್ ಫೀ ಇದೆ ಅಂತ ತಿಳ್ಕೊಳ್ಳಿ. 1,20,000 ನನಗೆ ಫೀ ಇದೆ ಅಂದ್ರೆ ಒಂದು ಡಿವೈಡ್ ಬೈ 12 ಮಾಡಿ, ಅಂದ್ರೆ 12 ತಿಂಗಳು ಇರುತ್ತೆ. 12 ತಿಂಗಳು ಡಿವೈಡ್ ಮಾಡಿದ್ರೆ ತಿಂಗಳಿಗೆ 10,000 ಆಯ್ತು.
ತಿಂಗಳಿಗೆ 10,000ನ ನೀವು ಎಲ್ಲಿ ನೀವು ಒಮ್ಮಿಗೆ ಅದೇ ಮಂತ್ ನೀವು ನೆಕ್ಸ್ಟ್ ಇಯರ್ ಏಪ್ರಿಲ್ ಕೊಡ್ಬೇಕಂದ್ರೆ ನೀವು ತೊಂದರೆ ಆಗ್ಬೋದು.
ಹೌದು ಹೌದು ಹೌದು.
ಸೊ ಅದಕ್ಕೋಸ್ಕರ ಏನ್ ಮಾಡಿ ಅಂದ್ರೆ, ಈ ಆನ್ ಗೋಯಿಂಗ್ ಇಯರ್ಲಿ ಚೈಲ್ಡ್ ಎಕ್ಸ್ಪೆನ್ಸಸ್ಸಿಗೆ ಸಪ್ರೇಟ್ ಪ್ಲಾನ್ ಮಾಡಿ ಅಂತ ನಾನು ಯಾಕೆ ಹೇಳಿನಿ ಅಂದ್ರೆ, ಈ 10,000 ರೂಪಾಯಿಯನ್ನ ನೀವು ಸಿಂಪಲ್ 1 ಇಯರ್ RD ಮಾಡಿಬಿಡಿ ನಿಮ್ಮ ಬ್ಯಾಂಕಲ್ಲಿ.
ಹಾ, ಒನ್ ಇಯರ್ಗೆ.
1 ಇಯರ್ RD ಮಾಡಿಬಿಡಿ.
Best best idea.
6 ತಿಂಗಳಿಗೆ ಒಂದ್ಸರಿ ದುಡ್ಡು ಬೇಕಾಗಿದೆ ಅಂದ್ರೆ 6 ತಿಂಗಳು RD ಮಾಡಿ.
ಹಾಂ
ಎವ್ರಿ ಮಂತ್ 10,000 ಹಾಕ್ತಾ ಹೋಗುದು, ಅದು ಮೆಚುರಿಟಿ ಆದ ತಕ್ಷಣ ಅಲ್ಲಿ ದುಡ್ಡು ಕೊಡೋದು.
ಹ್ಮ್
1 ಇಯರ್ ಮಾಡಿದ್ರೆ 1 ಇಯರ್ ಆದ ನಂತರ ಮೆಚುರಿಟಿ ಆದ ನಂತರ ಮತ್ತೆ ಕೊಡೋದು, ಮುಗಿದ ನಂತರ ಮತ್ತೆ 10,000 ರೂಪಾಯಿ ಇದನ್ನ ಮಾಡೋದು.
ಹ್ಮ್ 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 ಹ್ಮ್
ಇದು ಮಾಡೋದ್ರಿಂದ ಏನಾಗುತ್ತಂದ್ರೆ ಒಮ್ಮೆಗೆ ಆ ಪರ್ಟಿಕ್ಯುಲರ್ ಮಂತ್ ಅಲ್ಲಿ ನೀವು ಪ್ರೆಷರ್ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಎರಡನೇ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ, ನನಗೆ ಗೊತ್ತಾಗುತ್ತೆ ಈ ಪರ್ಟಿಕ್ಯುಲರ್ ಗೋಲಿಗೆ 10,000 ರೂಪಾಯಿ ನನಗೆ ಇಡಲಿಕ್ಕೆ ನಾನು ಶಕ್ತ ಆಗಿದ್ದೀನೋ ಇಲ್ವೋ ಅಂತ.
ಎಸ್, ಖಂಡಿತ.
ಅಕಸ್ಮಾತ್ ನಾನು ಶಕ್ತ ಇಲ್ಲ ಅಥವಾ ನನಗೆ ಆಗ್ತಾ ಇಲ್ಲ ಅಂದ್ರೆ ಆ ಸ್ಕೂಲೇ ನನಗೆ ಅಫೋರ್ಡೆಬಲ್ ಇಲ್ಲ ಅಂತ ನಾನು ತಿಳ್ಕೊಬೇಕು.
ಎಸ್, ಒಳ್ಳೆ ಮಾತು ಹೇಳಿದ್ರಿ.
ಸ್ಕೂಲ್ ದೊಡ್ಡದಿದೆ, ನನ್ನ ಮಗುನ ಅಲ್ಲಿ ಕಳಿಸ್ಬೇಕು ಅನ್ನೋ ನನಗೆ ಆಸೆನೂ ಇದೆ, ಬಟ್ ಫೈನಾನ್ಷಿಯಲಿ ನನಗೆ ವಯಬಲ್ ಆಗಲ್ಲ ಅಂದ್ಬಿಟ್ಟು ನಾನು ತಿಳ್ಕೊಬೋದು.
ಹ್ಮ್ ಹ್ಮ್ ಹ್ಮ್
ಅಕಸ್ಮಾತ್ ನಿಮಗೆ ಈ ಪರ್ಟಿಕ್ಯುಲರ್ ಮಂತ್ದಲ್ಲೇ ನನಗೆ ಎಕ್ಸ್ಪೆನ್ಸಸ್ ಆಗತ್ತನ್ನೋ ಗೊತ್ತಿಲ್ಲ, ಏಪ್ರಿಲ್ದಲ್ಲಿ ಫೀ ಬರ್ಬೋದು, ಮೇದಲ್ಲಿ ಬರ್ಬೋದು, ಅಥವಾ ಜನವರಿಯಲ್ಲಿನೂ ಕೇಳ್ಬೋದು, ಅಥವಾ ಕ್ವಾರ್ಟರ್ಲಿನೂ ಫೀ ಕೇಳ್ತಾರೆ ಒಂದಿಷ್ಟು ಸ್ಕೂಲ್ಗಳಲ್ಲಿ, ಅಥವಾ ಮಂತ್ಲಿನೂ ಕೇಳ್ತಾರೆ.
ಹೌದು. ಹ್ಮ್ ಹ್ಮ್ ಹ್ಮ್
ಮಂತ್ಲಿ ಕೇಳಿದ್ರೆ ಮಂತ್ಲಿ ನೀವು ಡೈರೆಕ್ಟ್ ಕಟ್ಬಿಡಿ. ನನಗೆ 3 ತಿಂಗಳಿಗೊಮ್ಮೆ, 6 ತಿಂಗಳಿಗೊಮ್ಮೆ ಅಥವಾ ವರ್ಷಕ್ಕೊಮ್ಮೆ ಬೇಕಾಗಿದೆ, ಬಟ್ ಯಾವಾಗಂತ ನನಗೆ ಗೊತ್ತಿಲ್ಲ ಅಂದ್ರೆ ಲಿಕ್ವಿಡ್ ಫಂಡ್ ಅಂತ ಇದೆ ಮ್ಯೂಚುವಲ್ ಫಂಡ್ಗಳಲ್ಲಿ.
ಹ್ಮ್ ಹ್ಮ್ ಲಿಕ್ವಿಡ್ ಫಂಡ್.
ಟಿಪಿಕಲಿ ಲೈಕ್ ನಿಮ್ಮ RD FDಗಿಂತಾನೆ ಸೇಫ್ ಅವು, ರಿಟರ್ನ್ಸ್ ಕೂಡ ಅಷ್ಟೇ ಇರುತ್ತೆ, ಟ್ಯಾಕ್ಸೇಷನ್ ಕೂಡ ಅಷ್ಟೇ ಇರುತ್ತೆ.
ಹ್ಮ್ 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 ಹ್ಮ್
ಬಟ್ ಅಲ್ಲಿ ಒಂದು ಅಡ್ವಾಂಟೇಜ್ ಏನಂದ್ರೆ ನೀವು ಯಾವಾಗ ಬೇಕಾದ್ರೂ ತಗೋಬಹುದು, ಯಾವಾಗ ಬೇಕಾದ್ರೂ ಹಾಕ್ಬೋದು.
ಅದು ಮೇನ್ ಆಗಿರ್ತಲ್ಲ.
ಸೊ ಇಲ್ಲಿ ಏನಾಗುತ್ತೆ ಅಂದ್ರೆ RD ಅಲ್ಲಿ ಮೆಚುರಿಟಿ ಆದ ತಕ್ಷಣ ನೀವು ದುಡ್ಡು ಕೊಟ್ಬಿಡ್ತಾರೆ.
ಹ್ಮ್
ಅಲ್ಲಿ ಆ ಥರ ಇರಲ್ಲ. ನೀವು ಒಂದ್ ತಿಂಗಳು ಬಿಟ್ಟು ನನಗೆ ದುಡ್ಡು ಬೇಕಂದ್ರೆ ಒಂದ್ ತಿಂಗಳು ಮತ್ತೆ ಇನ್ನೂ ಹೋಲ್ಡ್ ಮಾಡ್ಬೋದು.
ಹ್ಮ್ ಹ್ಮ್ ಹ್ಮ್
ಸೊ ಒಂದು ನಿಮ್ಗೆ ಗೊತ್ತಿದ್ರೆ, ಪರ್ಟಿಕ್ಯುಲರ್ ಆಗಿ ನಿಮಗೆ ಯಾವಾಗ ದುಡ್ಡು ಬೇಕಾಗಿದೆ ಅಂತ ಗೊತ್ತಿದ್ರೆ RD ಮಾಡಿ.
ಹ್ಮ್ ಯಾವ್ದು ಬೆಸ್ಟ್ ಸರ್ RD deposit?
ಯಾವುದೇ ಬ್ಯಾಂಕ್ಗಳಲ್ಲಿ, ನೀವು ಯಾವ ಬ್ಯಾಂಕ್ಗಳಲ್ಲಿ ಅಕೌಂಟ್ ಇದೆಯಲ್ಲ ಅಲ್ಲಿ ಸಿಂಪ್ಲಿ ಹೋಗ್ಬಿಟ್ಟು RD ಮಾಡಿ.
ಹ್ಮ್
RD ಮಾಡುವಾಗ ರಿಟರ್ನ್ಸ್ ಅನ್ನ ನೋಡಬೇಡಿ. ಯಾಕೆ ಅಂದ್ರೆ ಇದು ಶಾರ್ಟ್ ಟರ್ಮ್ ಗೋಲ್ ಆಗಿರೋದ್ರಿಂದ ರಿಟರ್ನ್ಸ್ಗಿಂತ ಸೇಫ್ಟಿ ಕಡೆ ಹೆಚ್ಚಿಗೆ ಗಮನ ಕೊಡಿ.
ರಿಟರ್ನ್ಸ್ ಏನಿರಲ್ಲ. ಹ್ಮ್
ನಾನು ಇನ್ನೊಂದು ಏನು ಹೇಳಿದೆ, ಇನ್ಫ್ಲೇಷನ್ ರೇಟ್ 8 to 10% ಇದೆ ಅಂತ ಹೇಳಿದೆ. ಬಟ್ ಇಲ್ಲಿ RDಗಳಲ್ಲಿ 5 ರಿಂದ 6% ಇರುತ್ತೆ. ಹಾಗಾದ್ರೆ ನಾನು ಇನ್ಫ್ಲೇಷನ್ ಬೀಟ್ ಮಾಡಲ್ಲ ಅಂತ ಜನ ತಿಳ್ಕೊಂತಾರೆ.
ಹೌದು ಹೌದು, ಅದೊಂದು.
ಇನ್ಫ್ಲೇಷನ್ ಅನ್ನ ಬೀಟ್ ಮಾಡ್ಬೇಕಂದ್ರೆ ನಾನು ಆಗ್ಲೇ ಹೇಳಿದಾಗೆ ಎರಡು ವಿಧ.
ಹ್ಮ್ ಹ್ಮ್ ಹ್ಮ್
ಒಂದು ರಿಸ್ಕ್ ತಗೋಬೇಕು, ಎರಡನೇದು ನಾನು ಹೆಚ್ಚಿಗೆ ಇನ್ವೆಸ್ಟ್ ಮಾಡ್ಬೇಕು.
ಹ್ಮ್
ರಿಸ್ಕ್ ತಗೊಳಲ್ಲ ಅಂದ್ರೆ ಹೆಚ್ಚಿಗೆ ಇನ್ವೆಸ್ಟ್ ಮಾಡ್ಬೇಕು.
ಹ್ಮ್
ರಿಸ್ಕ್ ಯಾವಾಗ ತಗೋಬೇಕು? ನಾನು ನನ್ನ ಗುರಿ ದೊಡ್ಡದಿದ್ದಾಗ, ಗ್ರಾಜುಯೇಷನ್ ಇನ್ನೊಂದು 10 15 ವರ್ಷ, 20 25 ವರ್ಷ ಇದೆ, ಮ್ಯಾರೇಜ್ ಇದೆ ಅಂದಾಗ ಅವಾಗ ಗುರಿ ರಿಸ್ಕ್ ತಗೊಳ್ಳಿ.
ಹ್ಮ್ ಹ್ಮ್
ನಿಮಗೆ ಶಾರ್ಟ್ ಟರ್ಮ್ದಲ್ಲಿ ಈಗ ನನಗೆ ಒಂದು ವರ್ಷದಲ್ಲಿ ದುಡ್ಡು ಬೇಕಾಗಿದೆ, ಮಕ್ಕಳು LKG, first standard, second standard ದುಡ್ಡು ಬೇಕಾಗಿದೆ, ಬಟ್ 6%ಗಿಂತ ರಿಟರ್ನ್ಸ್ ಹೆಚ್ಚಿಗೆ ಬರುವಂತಹ ಪ್ರಾಡಕ್ಟ್ ಅನ್ನ ನೀವು ಈ ಇಮಿಡಿಯೇಟ್ ಗೋಲ್ಗಳಿಗೆ ಚೂಸ್ ಮಾಡಬೇಡಿ.
ಹಾ ಹಾ ಇದು ಬಹಳ ಡೇಂಜರ್ ಅದು.
ಭಾಳ ಡೇಂಜರ್. ಯಾಕಂದ್ರೆ ಅದು ಕೊಡುತ್ತೋ ಇಲ್ವೋ ಗೊತ್ತಿಲ್ಲ.
ಹ್ಮ್
ಕೊಡ್ಲಿಲ್ಲ ಅಂದ್ರೆ ನಿಮ್ಗೆ ದುಡ್ಡು ಬೇಕಾಗಿರುತ್ತೆ, ನೀವು ಫೀ ಪೇ ಮಾಡಲೇಬೇಕು.
ಹ್ಮ್
ಬಟ್ ನಿಮಗೆ ದುಡ್ಡು ಇಲ್ಲ ಅಂತ ಅಂದ್ರೆ ನೀವು ಲಾಸ್ ಮಾಡ್ಕೊಂಡ್ಬಿಟ್ಟು ಹೊರಗಡೆ ಬರ್ಬೇಕಾಗತ್ತೆ. ಸೊ ಅದಕ್ಕೋಸ್ಕರ ನಿಮ್ಮ short term requirement every year ಏನು ಈ ಸ್ಕೂಲ್ ಫೀ ಕೊಡೋದೇನಿದೆಯಲ್ಲ, ಇದಕ್ಕೆ ಸಿಂಪಲ್ ಆಗಿ RD ಅಥವಾ ಲಿಕ್ವಿಡ್ ಫಂಡ್ ಯೂಸ್ ಮಾಡಿ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ರಿಟರ್ನ್ಸ್ ಕಮ್ಮಿ ಇರೋದ್ರಿಂದ ಆ ಇನ್ಫ್ಲೇಷನ್ ಅನ್ನ ಕಾಂಪನ್ಸೇಟ್ ಮಾಡ್ಬೇಕಂದ್ರೆ ನೀವು ಹೆಚ್ಚಿಗೆ ಇನ್ವೆಸ್ಟ್ ಮಾಡಬೇಕು.
ಎಸ್ ಎಸ್
ಇದೇ ಮಾರ್ಗ. ಇದು ಬಿಟ್ಬಿಟ್ಟು ಎಲ್ಲಿ ಚಿಟ್ ಫಂಡ್ ಹಾಕ್ತೀನಿ, ನಾನು ಎಲ್ಲಾದ್ರೂ ರಿಸ್ಕ್ ಇರುವಂತಹ ಚೀಟಿ ಹಾಕ್ತೀನಿ, ನಾನು ಎಲ್ಲಾದ್ರೂ ರಿಸ್ಕ್ ಬರುತ್ತೆ, ಬ್ಯಾಂಕ್ ಎಫ್ಡಿಗಿಂತ ಹೆಚ್ಚಿಗೆ ಕೊಡ್ತಾರೆ ಅಂದ್ಬಿಟ್ಟು ಈ ಶಾರ್ಟ್ ಟರ್ಮ್ ಗೋಲ್ಗಳಿಗೆ ಅಂತ ರಿಸ್ಕ್ ತಗೋಬೇಡಿ.
<laughs> ಚೀಟಿ ಹಾಕ್ತೀನಿ, ಎಸ್.
ಲಾಂಗ್ ಟರ್ಮ್ ಗೋಲ್ಗಳಿಗೆ ರಿಸ್ಕ್ ತಗೊಳ್ಳೋದು ಒಳ್ಳೇದು, ಯಾಕಂದ್ರೆ ಏನೇ ಲಾಸ್ ಆದ್ರೂ ಕೂಡ ಕಾಂಪನ್ಸೇಷನ್ ಮಾಡ್ಲಿಕ್ಕೆ ನಮ್ ಟೈಮ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಬಟ್ ಇಲ್ಲಿ ಟೈಮ್ ಇರಲ್ಲ, ಸೇಫ್ಟಿ ಇಂಪಾರ್ಟೆಂಟು. ಆ ಮಗುವಿಗೆ ಯಾವಾಗ ಫೀ ಬೇಕಾಗಿದೆಯಲ್ಲ ಅವಾಗ ಆಸ್ ಎ ತಂದೆ ತಾಯಿಯಾಗಿ ನಮ್ಮ ಅದು ಒಂದು ಇದು ರೆಸ್ಪಾನ್ಸಿಬಿಲಿಟಿ. ಸ್ಕೂಲ್ ಫೀ ಕೇಳಿದಾಗ ನಾವು ಸ್ಕೂಲ್ ಫೀ ಕೊಡಲೇಬೇಕು. ಸೊ ಅದಕ್ಕೆ ಕರೆಕ್ಟಾಗಿ ದುಡ್ಡು ಬೇಕಂದ್ರೆ ಶಾರ್ಟ್ ಟರ್ಮ್ ರಿಕ್ವೈರ್ಮೆಂಟಿಗೆ ದುಡ್ಡು ರಿಸ್ಕ್ ತಗೋಬೇಡಿ.
ಹ್ಮ್ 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 ಎಸ್ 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 ಸರ್, ಬಹಳ ಮುಖ್ಯವಾಗಿ ಮಕ್ಕಳದ್ದು ಎಲ್ಲ ತಿಳಿಸ್ಕೊಟ್ರಿ. ಇದರ ಜೊತೆಗೆ ಮಾನದಂಡಗಳ ಬಗ್ಗೆ ಮಾತನಾಡ್ತಿದ್ರಿ. ಹೂಡಿಕೆ ಮಾಡ್ಬೇಕಾದಂತ ಇರ್ಬೇಕಾದಂತ ಮಾನದಂಡಗಳು, ಜೊತೆಗೆ ಶಾರ್ಟ್ ಟೈಮ್ದು, ಲಾಂಗ್ ಟರ್ಮ್, ಏನೇನ್ ಮಾನದಂಡಗಳು ಇರುತ್ತೆ ಅಂತ.
ಅಲ್ಲ, ಮಾನದಂಡ ಅಂದ್ರೆ ಒಂದು ಇನ್ಫ್ಲೇಷನ್ ಕ್ಯಾಲ್ಕುಲೇಟ್ ಮಾಡಬೇಕು.
ಹ್ಮ್
ನಾವೆಲ್ಲರೂ ಏನ್ ಮಾಡ್ತೀವಿ ಅಂದ್ರೆ ಈ ಇನ್ಫ್ಲೇಷನ್ ಅನ್ನ ನಮ್ಮ ಜೀವನದಲ್ಲಿ ನಾವು ಇಂಪ್ಲಿಮೆಂಟ್ ಅಥವಾ ಹ್ಯಾಕ್ ವಿಜುವಲೈಸ್ ಮಾಡ್ಬೇಕು ಅನ್ನೋದನ್ನೇ ಮರ್ತ್ಬಿಟ್ಟಿದ್ದೀವಿ.
ಹ್ಮ್
ಇವತ್ತು 15 ಲಕ್ಷ ಆಗಿರುವಂತಹದ್ದು ಇನ್ನೊಂದು 20 ವರ್ಷ ಆದ ನಂತರ 15 ಲಕ್ಷ ಇರಲ್ಲ, ಅದು ಕೋಟ್ಯಾಂಗಟ್ಲೆ ಆಗ್ಬಿಟ್ಟಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಈ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ ನಾವು ನೀವೆಲ್ಲರೂ ಚಿಕ್ಕವರಿದ್ದಾಗ ಲಖಪತಿ ಅಂತಿದ್ರು.
ಹಾ, ಹೌದು
ಈಗ ಎಲ್ಲರೂ ಎವ್ರಿ ಮಂತ್ ಲಖಪತಿ.
ಹೌದು ಎಲ್ಲ.
ಇನ್ನೊಂದು 20-25 ವರ್ಷ ಆದ ನಂತರ ಎಲ್ಲರೂ ಕರೋಡ್ಪತಿ ಎವ್ರಿ ಮಂತ್ ಆಗ್ತಾರೇನೋ ಗೊತ್ತಿಲ್ಲ. ಅದು ಈಗ ನಂಬಲ್ಲ ಜನ, ಬಟ್ ಅವಾಗ ಅದು ರಿಯಾಲಿಟಿ ಆಗಿರುತ್ತೆ.
ಎಸ್, ಅದು ಹೇಳಕ್ಕಾಗ. ಎಸ್.
ಸೊ ಅದಕ್ಕೋಸ್ಕರ ನಿಮ್ಮ ಯಾವುದೇ ಎಜುಕೇಶನ್ ಅಥವಾ ಮ್ಯಾರೇಜ್ ಎಕ್ಸ್ಪೆನ್ಸಸ್ ಏನಿರುತ್ತಲ್ಲ ಅದನ್ನ ನೀವು ಇನ್ಫ್ಲೇಷನ್ ಅಡ್ಜಸ್ಟೆಡ್ ಆಗಿ ನೋಡೋದು ಕಲೀರಿ.
ಹ್ಮ್ ಹ್ಮ್ ಹ್ಮ್
ಒಂದನೇದ್ದು. ಎರಡನೇದ್ದು, ಮಕ್ಕಳ ಮ್ಯಾರೇಜ್ಗೆ ದುಡ್ಡು ಇಡೋದು ವರ್ಸಸ್ ಮಕ್ಕಳ ಎಜುಕೇಶನ್ಗೆ ದುಡ್ಡು ಇಡೋದು ಅಂತ ಸಂದರ್ಭ ಬಂದಾಗ ನನ್ನ ಪ್ರಕಾರ ಮಕ್ಕಳ ಎಜುಕೇಶನ್ಗೆ ಮಹತ್ವ ಕೊಡ್ರಿ.
ಹ್ಮ್
ಯಾಕೆಂದ್ರೆ ನನ್ನ ಪ್ರಕಾರ, ನನ್ನ ಪರ್ಸನಲ್ ವ್ಯೂ ಆಗಿರ್ಬೋದು, ನಾನೇನು ಹೇಳ್ತೀನಿ ಅಂದ್ರೆ ನಿಮ್ಮ ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಕೊಟ್ರೆ ಮ್ಯಾರೇಜ್ ಎಕ್ಸ್ಪೆನ್ಸಸ್ ಅನ್ನ ಬಿಯರ್ ಮಾಡೋದು ಅವ್ರಿಗೇನು ದೊಡ್ಡ ಮಾತಾಗಲ್ಲ.
ಹ್ಮ್ ಎಸ್, ಕರೆಕ್ಟ್.
ನಾನು ಎಜುಕೇಶನ್ಗೆ ಒಳ್ಳೆ ಎಜುಕೇಶನ್ ಕೊಡಲಿಲ್ಲ ಅಥವಾ ಒಳ್ಳೆ ಎಜುಕೇಶನ್ಗೆ ನಾನು ತಂದೆ ತಾಯಿಯಾಗಿ ಆ ಜವಾಬ್ದಾರಿಯನ್ನು ಕರೆಕ್ಟಾಗಿ ನಿಭಾಯಿಸಲಿಲ್ಲ ಅಂದ್ರೆ, ಫೈನಾನ್ಷಿಯಲ್ ನಿಭಾಯಿಸಲಿಲ್ಲ ಅಂದ್ರೆ ಅವ್ರ ಲೈಫ್ ಹಾಳು ಮಾಡ್ದಂಗೆ, ಅವ್ರ ಮ್ಯಾರೇಜ್ಗೆ ನಾನು 1 ಕೋಟಿ ಅಲ್ಲ 2 ಕೋಟಿ ಖರ್ಚು ಮಾಡಿದ್ರು ಕೂಡ ಅವ್ರ ಜೀವನ ಹಾಳು ಮಾಡ್ದಂಗೆ.
ಹೌದು. ಎಸ್.
ಆ್ಯಂಡ್ ಮೋರ್ ಓವರ್ marriage ಅನ್ನೋದು ಸೋಷಿಯಲ್ ಪ್ರೂಫಿಂಗ್ಗೋಸ್ಕರ, ಜನರು ತೋರಿಸ್ಗೋಸ್ಕರ ಮಾಡ್ತೀವಿ ನಾವು.
ಹ್ಮ್
ಸೊ ಅದ್ರ ಬದಲು ಎಜುಕೇಶನ್ನು ಮತ್ತು ಮ್ಯಾರೇಜ್ ಅಂತ ಕಂಪ್ಯಾರಿಸನ್ ಬಂದಾಗ ಮಕ್ಕಳ ಎಜುಕೇಶನ್ಗೆ ಹೈಯೆಸ್ಟ್ ಪ್ರಯಾರಿಟಿ ಕೊಡಿ.
ಹ್ಮ್ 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 ಹ್ಮ್
ಅದು ಆದ ನಂತರ ನಿಮ್ಗೆ ಇನ್ನೂ ದುಡ್ಡು ಇದ್ರೆ ಮ್ಯಾರೇಜ್ ಕಾಂಪನ್ಸೇಟ್ ಮಾಡಿ.
ಹೌದು.
ಇದು ಎರಡನೇ ಪಾಯಿಂಟು.
ಹ್ಮ್
ಮೂರನೇ ಪಾಯಿಂಟು, ಯಾವುದೇ ಅಸೆಟ್ ಮೇಲೆ ಡಿಪೆಂಡ್ ಇರಬೇಡಿ.
ಹ್ಮ್
ಇಕ್ವಿಟಿ ಆಗಿರ್ಬೋದು, ಗೋಲ್ಡ್ ಆಗಿರ್ಬೋದು, ಈ ಸೇಫ್ ಆಗಿರುವಂಥ PPF, SSY ಏನಿದೆಯಲ್ಲ, ಇದು ಒಂದೇ ಅಸೆಟ್ ಮೇಲೆ ಡಿಪೆಂಡ್ ಆಗಿರಬೇಡಿ. SSY ಈಗ 8.2% ಕೊಡ್ತಾ ಇರ್ಬೋದು, ಬಟ್ ಇದೇ ಟ್ರೆಂಡ್ ಕಂಟಿನ್ಯೂ ಆಗುತ್ತಂತಿಲ್ಲ. ಸೊ ಡೈವರ್ಸಿಫೈ ಮಾಡಿ. ನಂತರ ಎಷ್ಟು ಸಾಧ್ಯ ಆಗುತ್ತೆ ಅಷ್ಟು ಬೇಗ ಸ್ಟಾರ್ಟ್ ಮಾಡಿ, ಎಷ್ಟು ಸಾಧ್ಯನೋ ಅಷ್ಟು ಉಳಿಸ್ಲಿಕ್ಕೆ ಸ್ಟಾರ್ಟ್ ಮಾಡಿ.
ಎಸ್ ಎಸ್ ಒಳ್ಳೆ ಐಡಿಯಾ.
ಇದು ಮಾನದಂಡಗಳು ಅಂತ ನಾನು ಹೇಳಿದ್ದೀನಿ sir.
Thank you sir, ಇಷ್ಟೊತ್ತು ಮಕ್ಕಳ ಭವಿಷ್ಯದ ಯೋಜನೆ ಬಗ್ಗೆ ಮಾತನಾಡೋದಕ್ಕೆ ಧನ್ಯವಾದಗಳು. Thank you, thank you so much.
Thank you, thank you, thank you.
ನೋಡಿದ್ರಲ್ಲ ವೀಕ್ಷಕರೇ, ಇಲ್ಲಿ ಮಕ್ಕಳ ಭವಿಷ್ಯಕ್ಕಾಗಿ ನೀವು ತ್ವರಿತಗತಿಯಲ್ಲಿ ಇನ್ವೆಸ್ಟ್ ಮಾಡೋದಾದ್ರೆ ಯಾವ ರೀತಿಯಾಗಿ ಪ್ಲಾನ್ ಮಾಡಬೇಕು, ಮತ್ತೆ ನಿಮ್ಮ ಮಕ್ಕಳ ಎಜುಕೇಶನ್ಗಾಗಿ ಯಾವ ರೀತಿಯಾಗಿ ಪ್ಲಾನ್ ಮಾಡಬೇಕು, ಜೊತೆಗೆ ಲಾಂಗ್ ಟರ್ಮ್ ಶಾರ್ಟ್ ಟರ್ಮ್ ಯೋಜನೆಗಳು ಯಾವ ರೀತಿ ಇರ್ಬೇಕಂತ ಹೇಳಿ ಸಂಕ್ಷಿಪ್ತವಾಗಿ ತಿಳ್ಕೊಂಡು ಮುಂದಿನ ಸುದ್ದಿಗಳಿಗೆ ಮತ್ತೆ ಭೇಟಿ ಹಾಕೊಂಡು ಅಲ್ಲಿ ಒಂದು ವೀಕ್ಷಣೆ ಮಾಡ್ತಾ ಇರಿ ET Kannada YouTube channel. Thank you so much.